ಆಲ್ಮೋಸ್ಟ್ ಟೆಕ್ಸ್ಟೈಲ್ ಪೇಂಟಲ್ಲಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಸೊ ಎಂಟ್ರೆನ್ಸಲ್ಲಿ ಬಂದಿದ ತಕ್ಷಣ ನೋಡ್ಬೋದು ಹ್ಯೂಜ್ ಪಾರ್ಕಿಂಗ್ ಸ್ಪೇಸು. ಇಲ್ಲಿ ಒಂದು ಲಿಫ್ಟ್ ಆಕ್ಸೆಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ಹೌದು, ಲಿಫ್ಟ್ಗೆ ಎಲ್ಲಾನು ಥಿಂಕ್ ಮಾಡ್ತೀವಿ, ಇಷ್ಟು ಮಾಡ್ಬಿಡೋಣ ಹಂಗೆ ಮಾಡ್ಬಿಡೋಣ ಅಂತ.
ಹಾಂ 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 ಹಾಂ
ಅದೆಲ್ಲ ಸುಳ್ಳು ಮಾತು. ಫಾರ್ಟಿ ಎಮ್ ಎಮ್ ಮಾಡಿಬಿಟ್ರೆ ಮಾತ್ರ ಏನಾಗಲ್ಲ ಅನ್ನೋದು ಏನಿಲ್ಲ.
ಹೌದು.
ಮಾರ್ಕೆಟಿಂಗ್ ಮಾಡಿ ಇವ್ರು ಮಾಡ್ತಾ ಇದಾರೆ ಅಂತ ಒಂದು ಫೀಲ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಒಂದು ಚಾನಲ್ನ ನಾವು ನಿಮ್ಮ ಚಾನಲ್ ಅನ್ನೋದನ್ನ ಒಂದು ಫಿಕ್ಸಡ್ ಮಾಡ್ಕೊಂಡಿದ್ವಿ.
ಹ್ಞೂ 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 ಇದು ಯಾವ ವುಡ್ ಯೂಸ್ ಮಾಡಿರೋ?
ಇದು ಟೀ ಕೊಟ್ಟಿವಿ.
ಸೊ ಇಂಟೀರಿಯರ್ ಕೂಡ ಇವ್ರದ್ದೇ ಇರುತ್ತೆ.
ಹಾಂ,
ನೋಡ್ಬೋದು ಇಂಟೀರಿಯರು ಯಾವ ಥರ ಇದೆ ಅಂತ.
ಈ ಮನೆಗೆ ನಾವು ಇಂಟೀರಿಯರ್ ಮಾಡಬೇಕಾದ್ರೆ ಮೂವತ್ತು ಲಕ್ಷನೂ ಆಗುತ್ತೆ, ನಲವತ್ತು ಲಕ್ಷನೂ ಆಗುತ್ತೆ.
ಹ್ಞೂ
ಇದು ಬಂದ್ಬಿಟ್ಟು ಸಿಂಪಲ್ ಆಗಿ ಏಳು ಲಕ್ಷ ರೂಪಾಯಿ.
ಹ್ಞೂ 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 ಅಷ್ಟು ಒಳಗೆ ಹೋದರೆ ನೋಡ್ಬೋದು, ಇದು ಸ್ಟಡಿ ರೂಮ್ ಥರನ ಇದು.
ಹ್ಞೂ ಹಾಂ, ಸ್ಟಡಿ ಶರ.
ಫ್ಲೋರಿಂಗ್ ಟು ಸೀಲಿಂಗ್ ತನಕ ಟೈಲ್ಸ್ ಹಾಕಿದ್ದಾರೆ.
ಹೌದು,
ಇನ್ನೊಂದು ರೂಮ್ ಬರುತ್ತೆ.
ಹಾಂ,
ಓಕೆ, ಸೊ ಆಲ್ಮೋಸ್ಟು ಈ ಲೈನಲ್ಲಿ ನೋಡ್ತಿರ್ಬೋದು, ಎಲಿವೇಶನಲ್ಲಿ ಅಂದರೆ ಇದೇ ಒಂಥರ ಅಟ್ರಾಕ್ಟಿವ್ ಆಗಿ ಸೂಪರಾಗಿ ಕಾಣುತ್ತೆ.
ಹೌದು ಹೌದು ಹೌದು, teak wood
ಇದು ಟೀ ಕೂಡ ಬರುತ್ತಾ ಅಥವಾ sir kitchen ಎಷ್ಟು ಡೈಮೆನ್ಷನ್ ಬರುತ್ತೆ ಅಂದರೆ
eight by seven sir.
Eight by seven ಬರುತ್ತೆ.
ಹಾಂ,
ಸೊ ಮಾಸ್ಟರ್ ಬೆಡ್ರೂಮ್ ಇದು ಡೈಮೆನ್ಷನ್ ಎಷ್ಟು ಬರ್ಬೋದು ಸರ್?
ಒಂದು ವರ್ಷಕ್ಕೆ ಫ್ರೀ ಸರ್ವಿಸ್ ಇರುತ್ತೆ.
ಹ್ಞೂ ಹ್ಞೂ
ಪ್ರಾಬ್ಲಮ್ಮು ಆಯಿತು, ಮಳೆ ಬಂದು ನೀರೆಲ್ಲ ಒಳಗಡೆ ಹೋಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೂ ಅವರು ನಮ್ಗೆ ಧೈರ್ಯ ಕೊಟ್ಟರು. ನಮಗೆ ಭಯ ಆಗಿತ್ತು, ಏನಪ್ಪ ಇದು ಅಂತ.
ಹೌದು.
ಅವರು ಇದೆಲ್ಲ ನಾರ್ಮಲ್ ಆಗುತ್ತೆ, ನೀವು ತಲೆ ಕೆಡ್ಸ್ಕೊಂಬೇಡಿ ಅಂದ್ಬಿಟ್ಟು.
ಹಾಂ ಹಾಂ ಹ್ಞೂ ಹ್ಞೂ ninety five lakhs construction cost without ಇಂಟೀರಿಯಲ್ಸಲ್ಲಿ ಆಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಿಮ್ಮ ಮುಂದೆ ಒಂದು ಸೂಪರ್ ಆಗಿರೋ ಪ್ರಾಜೆಕ್ಟ್ ತೋರಿಸ್ತಾ ಇದೀನಿ. ಸೊ ನಮ್ಮ ಮುಂದೆ ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಸರ್ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಸರ್, ಇವಾಗ ಏನಂದರೆ ನಿಮ್ಮದು ಪ್ರಾಜೆಕ್ಟ್ಸ್ ಎಲ್ಲ ನಾವು ಮಾಡ್ತಾನೆ ಇರ್ತೀವಿ.
ಹೌದು
ಸುಮಾರು ಪ್ರಾಜೆಕ್ಟ್ಸ್ ಕೂಡ ಆಲ್ಮೋಸ್ಟು ನೀವು ಲೈನ್ ಅಪ್ ಮಾಡಿ ಕಂಪ್ಲೀಷನ್ ಮಾಡಿ ಕೊಟ್ಟಿದ್ದೀರಾ.
ಹೌದು
ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಪ್ರಾಜೆಕ್ಟು ತರ್ಟಿ ಫಾರ್ಟಿ ಫೈವ್ ಡೈಮೆನ್ಷನಲ್ಲಿ ಕಟ್ಟಿರೋವಂಥದ್ದು ಅಂತ ಹೇಳ್ಬೋದು.
ಹೌದು.
ಸೊ ಎಲಿವೇಶನ್ ನೋಡ್ಬೋದು, ಆಲ್ಮೋಸ್ಟು ಟೆಕ್ಸ್ಟೈಲ್ ಪೇಂಟಲ್ಲಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಸರ್ ಕೂಡ ಯಾ ಎಲ್ಲ ಬಿಲ್ಡಿಂಗು ಕಂಪ್ಲೀಟ್ ಆದಮೇಲೆ ಇವರೇ ಪರ್ಸ್ನಲ್ ಸಪೋರ್ಟ್ ತೊಗೊಂಡು ಒಂದು ಬಿಲ್ಡಿಂಗ್ ಕಂಪ್ಲೀಟ್ ಆಗೋ ತನಕ ಎಂಡ್ ತನಕ ಇದ್ದು ಹ್ಯಾಂಡ್ ಓವರ್ ಮಾಡಿ ಇವ್ರು ಕೂಡ ವೀಡಿಯೋಲಿ ಏನೇನು ಮಾಡಿದ್ದಾರೆ ಎಕ್ಸ್ಪೀರಿಯನ್ಸ್ ಎಲ್ಲ ಕೂಡ ಹೇಳ್ತಾರೆ ಅಂತ ಹೇಳ್ಬೋದು. ಸೊ ಈ ಬಿಲ್ಡಿಂಗ್ ಬಂದ್ಬಿಟ್ಟು ಮುಂಚೆ ಒಂದು ಹಳೆ ಬಿಲ್ಡಿಂಗ್ ಆಗಿತ್ತು, ಅದನ್ನು ಪೂರ್ತಿ ಡೆಮಾಲಿಷ್ ಮಾಡಿ ಈ ಥರ ಒಂದು ಕಟ್ಟಿರೋವಂಥದ್ದು. ಸೊ ಆಲ್ಮೋಸ್ಟ್ ಇದು ಕನ್ಸ್ಟ್ರಕ್ಷನ್ ಕಾಸ್ಟ್ ಎಷ್ಟು ಬಂದಿರ್ಬೋದು ಸರ್ ಇದ್ರದ್ದು?
ಇದು ನೈಂಟಿ ಫೈವ್ ಲ್ಯಾಕ್ಸ್ ಆಗಿದೆ sir, without interior.
Okay, ninety five lakhs construction cost without ಇಂಟೀರಿಯಲ್ಸಲ್ಲಿ ಆಗಿದೆ. ಸೊ ಜಿ ಪ್ಲಸ್ ತ್ರೀ ಬರುತ್ತಾ ಇದು?
ಹಾಂ, G plus three and half.
G plus three and half ಬರುತ್ತೆ. ಸೊ ನೋಡ್ಬೋದು ಬ್ಯೂಟಿಫುಲ್ ಆಗಿದೆ ಎಲಿವೇಶನ್ ಎಲ್ಲ. ಸೊ ಈ ಪ್ರಾಜೆಕ್ಟ್ ಬಗ್ಗೆ ಕೂಡ ಫುಲ್ ಡೀಟೇಲ್ಸ್ ಎಲ್ಲನೂ ತಿಳ್ಕೊಳ್ಳೋಣ ಇವಾಗ ಬನ್ನಿ. ಓಕೆ ಸರ್, ಇವಾಗ ಫಸ್ಟು ಎಲಿವೇಶನ್ ಇಂದ ಶುರು ಮಾಡೋಣ. ತುಂಬ ಜನ ಏನಂದರೆ ಎಲಿವೇಶನ್ ಸ್ವಲ್ಪ ನೀಟಾಗಿ ಕಾಣ್ಬೇಕಂತಾರೆ, ಇನ್ನೊಬ್ರು ಸ್ವಲ್ಪ ಜನ ನೀ ಎಲಿವೇಶನ್ ಸಿಂಪಲ್ ಆಗಿರೋ ಪರವಾಗಿಲ್ಲ, ಇಂಟೀರಿಯರ್ ಚೆನ್ನಾಗಿರ್ಬೇಕಂತಾರೆ.
ಹೌದು,
ಈಗ ಈ ಪ್ರಾಜೆಕ್ಟಲ್ಲಿ ಯಾವ ಥರ ಸರ್ ಹೆಂಗಿದೆ ಇದು?
ಈ ಪ್ರಾಜೆಕ್ಟಲ್ಲಿ ಬಂದು ಬೆಸ್ಟ್ ಆ್ಯಂಡ್ ಬೆಸ್ಟ್ ಬಜೆಟಲ್ಲಿ ಇರಬೇಕಂತ ಕೇಳ್ಕೊಂಬಂದಿದ್ರು ಸುರೇಶ್ ಸರ್ ಅಂತ.
ಹ್ಞೂ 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 ಹ್ಞೂ
ಅವ್ರದ್ದು ನೀಟ್ ಆಫ್ ಕ್ಲಿಯರ್, ಅವ್ರ ಫಿಫ್ಟೀನ್ ಇಯರ್ಸ್ ಡ್ರೀಮ್ ಹೌಸ್ ಇದು.
ಹ್ಞೂ ಹ್ಞೂ ಹ್ಞೂ
ಅದು ಓಲ್ಡ್ ಪ್ಲ್ಯಾನ್, ಓಲ್ಡ್ ಮನೆ ಇರಬೇಕಾದ್ರೆ ಕರ್ ಕರೆದು ಒಂದು ಟೂ ಮಂತ್ ತ್ರೀ ಮಂತ್ ಫಾಲೋಯಿಂಗಲ್ಲಿತ್ತು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆದ ನಂತರ ಅವರು ಡ್ರೀಮು ಎಲ್ಲ ಕಡೆ ಸರ್ಚ್ ಮಾಡಿ ಲಾಸ್ಟಿಗೆ ಫೈನಲ್ ಮಾಡಿಕೊಂಡು ನಮ್ಮ ಫ್ರಂಟ್ ಎಲಿವೇಷನಲ್ಲೆಲ್ಲ ನಮ್ಮ ಪೇಂಟ್ ವರ್ಕಲ್ಲೇ ಇರಲಿ ಸರ್ ಅಂತ ಕೇಳಿದ್ರು.
ಹಾಂ ಹಾಂ
ಬಟ್ ನಾವು ಅದ್ರ ಅದಕ್ಕಿಂತ ಚೆನ್ನಾಗಿ ಮಾಡ್ಕೊಡ್ತೀವಿ ಸರ್.
ಸೊ ಟೆಕ್ಸ್ಚರ್ ಪೇಂಟ್. ಹಾಂ
ಸ್ಟೋನ್ ವರ್ಕ್ ಹಾಕೋದಕ್ಕೂ ಇನ್ನು ಇದಕ್ಕೆ ಇಲ್ದಿರ ಟಚರಲ್ಲೇ ನಿಮ್ಗೆ ಬ್ಯೂಟಿಫುಲ್ಲಾಗಿ ಮಾಡ್ಕೊಡ್ತೀವಿ ಅಂತ ಒಂದು ಕಾನ ಸಿಮ್ಲರಲ್ಲಿ ಟಚರ್ ಇಂಜಿನಿಯರ್ ಹತ್ರ ಹೇಳ್ಬಿಟ್ಟು ನೀಟಾಗಿ ರೆಡಿ ಮಾಡಿಸ್ಕೊಟ್ಟಿದ್ದೀವಿ.
ಹ್ಞೂ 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 ಹಾಂ, ಈ ಥರ ಮಾಡಿದ್ದಾರೆ. ಸೊ ಆಲ್ಮೋಸ್ಟು ಈ ಲೈನಲ್ಲಿ ನೋಡ್ತಿರ್ಬೋದು, ಎಲಿವೇಷನಲ್ಲಿ ಅಂದರೆ ಇದೇ ಒಂಥರ ಅಟ್ರಾಕ್ಟಿವ್ ಆಗಿ ಸೂಪರಾಗಿ ಕಾಣುತ್ತೆ.
ಹೌದು ಹೌದು.
ಸೊ ಇದನ್ನು ನೋಡ್ಬಿಟ್ಟೆ ನಿಮಗೆ ತುಂಬ ಜನ ಕೇಳಿರ್ತಾರೆ ಅನ್ಕೋತೀನಿ ಈ ಈ ಸೈಡಲ್ಲೇ.
ಇಲ್ಲ, ವೆರಿಫಿಕೇಷನ್ ತುಂಬ ಜಾಸ್ತಿ ಬಂದಿದೆ ಇಲ್ಲಿಂದ.
ಹಾಂ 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 ಓಕೆ.
ಈ building ನೋಡ್ಬಿಟ್ಟು ಈ building ನೋಡ್ಬೋದು ನೀವು.
ಹ್ಞೂ ಹ್ಞೂ ಹಾಂ ಹಾಂ
ಟೋಟಲ್ ಇದು ಯೂಟಿಲಿಟಿ ಬರುತ್ತೆ ಈ ಕಡೆ. ಇದು ಅಲ್ಯೂಮಿನಿಯಂ ವಿಂಡೋನೇ ಪ್ರೊವೈಡ್ ಮಾಡಿದ್ದೀವಿ ಇದಕ್ಕೆ.
ಹಾಂ ಹಾಂ ಓಕೆ.
ಇದು ಈ ಕಡೆ U P U C window, total ಆಗಿ building U P U C window ಬಂದಿದೆ, U P U C window ಬಂದಿದೆ.
ಹಾಂ ಹಾಂ U P Windows ಇಂಡಲ್ಲಿದೆ. Okay sir. So ನೀ ಹಾಂ ಹಾಂ
Gate two gate, ಒಂದು ಆಕ್ಸೆಸ್ಗೆ ನಾವು ನಡ್ಕೊಂಡು ಹೋಗಂಗಿದ್ರೆ ಹೋಗ್ಬೋದು, ಟೂ ವೀಲರ್ ಹೋಗೋಕ್ಕೂ ಇರುತ್ತೆ.
ಓಕೆ. ಹ್ಞೂ ಹ್ಞೂ car parking ಅದನ್ನು ಸಿ ಎನ್ ಸಿ ಕಟಿಂಗ್ ಕೊಟ್ಟಿದ್ದೀರಾ.
ಒಂದು car parking car parking ಹೌದು, ಸಿ ಎಮ್ ಸಿ ಕಟಿಂಗ್ ಕೊಟ್ಟಿರ್ತೀವಿ.
so ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತಾ ಅಥವಾ ಹೆಂಗೆ ಸರ್ ನಿಮ್ಮ ಪ್ಲ್ಯಾನಲ್ಲಿ?
ಇಲ್ಲ ಸರ್, ಇದೆಲ್ಲ ಇನ್ಕ್ಲೂಡೇ ಬರುತ್ತೆ. ಇದು ಗೇಟ್ ಎಷ್ಟು ಉದ್ದ ಇರುತ್ತೋ ಅಷ್ಟು ಗಂಟ ಕ ಇನ್ಕ್ಲೂಡ್ ಆಗುತ್ತೆ.
ಇನ್ಕ್ಲೂಡೇ ಬರುತ್ತೆ ಇದೆಲ್ಲ ಫುಲ್ಲು. ಹಾಂ ಹಾಂ ಓಕೆ
ಉಳಿದಿದ್ದು ನಾವು ಡಿಸ್ಕಸ್ ಮಾಡಿಬಿಟ್ಟು ಓನರ್ ಹತ್ರ ಮಾತಾಡಿಕೊಂಡು ಬಜೆಟಲ್ಲಿ ಮಾಡ್ಕೊಡ್ತೀವಿ.
ಓಕೆ ಬಜೆಟಲ್ಲಿ ಮಾಡಿಕೊಡ್ತೀರಾ. ಸೊ ಓಕೆ ಸರ್.
ಅದು
ಸೊ ಒಳಗೆ ಹೋಗಿ ನೋಡೋಣ ಇವಾಗ ಯಾವ ಥರ ಇದೆ ಅಂತ. ಸೊ ಗೇಟು ಎಷ್ಟು ಹೈಟ್ ಇದೆ ಸರ್ ಇದು?
ಬನ್ನಿ. ಇದು ಫೈವ್ ಫೀಟ್ ಇದೆ ಸರ್, ಫೈವ್ ಫೀಟ್ ಇದೆ.
ಫೈವ್ ಫೀಟ್ ಬರುತ್ತೆ. ಓಕೆ. ಸೊ ಎಂಟ್ರೆನ್ಸಲ್ಲಿ ಬಂದಿದ ತಕ್ಷಣ ನೋಡ್ಬೋದು huge parking space. Thirty forty five ಡೈಮೆನ್ಷನಲ್ಲಿ ಇಷ್ಟು ದೊಡ್ಡ ಪಾರ್ಕಿಂಗ್ ಸ್ಪೇಸ್ ಇದೆ. ಆಲ್ಮೋಸ್ಟ್ ನಾಲ್ಕು ಕಾರ್ ಪಾರ್ಕ್ ಮಾಡ್ಕೊಬೋದಲ್ಲ ಸರ್ ಇಲ್ಲಿ?
ಖಂಡಿತ ಖಂಡಿತ ಸರ್.
ಹಾಂ ಹಾಂ ಹಾಂ
ನಾಲ್ಕು ಪಾರ್ಕ್, ನಾಲ್ಕು ಕಾರು, ಟೂ ವೀಲರ್ ಒಂದು ಎಂಟು ಟೂ ವೀಲರು ಪಾರ್ಕಿಂಗ್ ಮಾಡ್ಬೋದು.
ಹ್ಞೂ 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 ಸೊ ಇದು
ಟೋಟಲಾಗಿ ಪೇಂಟ್ ವರ್ಕ್ ಎಲ್ಲನೂ ಟೂ ಕೋಟ್ ಪಟ್ಟಿ, ಒಂದು ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಕಲರ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಕಲರ್ ಮಾಡಿರಾ. ಎಷ್ಟು ಪಿಲ್ಲರ್ಸ್ ಬರುತ್ತೆ ಸರ್ ಇಲ್ಲಿ ಟೋಟಲಾಗಿ?
ಹೌದು, ಇಲ್ಲಿ ಟೋಟಲಾಗಿ ಹನ್ನೆರಡು ಪಿಲ್ಲರ್ ಇದೆ ಸರ್.
ಹನ್ನೆರಡು ಪಿಲ್ಲರ್ ಬರುತ್ತೆ.
ಹಾಂ, ಏಯ್ಟ್ ಬೈ ಏಯ್ಟೀನೇ ನಾವು ಕೊಡೋದು.
ಹಾಂ ಹಾಂ ಓಕೆ.
ಪಿಲ್ಲರಲ್ಲಿ ಕಾಂಪ್ರಮೈಸ್ ಇಲ್ಲ, ಟಚರಲ್ಲಿ ಅಂತೂ ಎನಿ ಕಾಸ್ಟ್ ಕಾಂಪ್ರಮೈಸ್ ಇಲ್ಲ.
ಹಾಂ ಹಾಂ ಹ್ಞೂ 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 ಸೂಪರ್ ಸರ್.
ಇದನ್ನು ಟಚರಲ್ ಇಂಜಿನಿಯರ್ ಏನು ಕೊಡ್ತಾರೋ ಅದನ್ನ ಪ್ರಕಾರನ ಹೋಗ್ತೀವಿ.
ಓಕೆ.
ಸುಮಾರು ಜನ ಕೇಳಿದ್ದಾರೆ, ಸಿಕ್ಸ್ ಸಿಕ್ಸ್ ಇಂಚಸ್ ಕಾಲಮ್ ಕೊಟ್ಬಿಡಿ, ನಾವು ಮೇಲೆ ಮನೆ ಒಳಗೆ ಬರ್ತಾ ಇದೀವಿ ಅಂತ.
ಹ್ಞೂ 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 ಹ್ಞೂ
not for needed, ಅದು ಸ್ಟ್ರೆಂತ್ ವೈಸ್ನು ಎತ್ತಲ್ಲ, ಅದು ಹಾಕೋದು ವೇಸ್ಟು.
ಹ್ಞೂ ಹ್ಞೂ ಓಕೆ ಓಕೆ.
ಅದು ಇಲ್ದಿರ ನಾವು ಮನೆ ಕಟ್ಕೋಬೋದು, ಆಲ ಬ್ಲಾಕ್ ಇಟ್ಕೊಂಡು, ಇಲ್ಲ ಇಟ್ಟಿಗೆ ಕಲ್ಲಲ್ಲಿ ಕಟ್ಕೋಬೋದು.
ಹ್ಞೂ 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 ಹ್ಞೂ
ಬಟ್ ಕಾಲಮ್ ಅಂತ ಹಾಕಿದ್ರೆ eight by eighteen, eight by twenty four ಈ ರೀತಿಯಲ್ಲೇ ಮಾಡಬೇಕಾಗುತ್ತೆ ಹೊರತು ಟೆಕ್ಚರಲ್ ಇಂಜಿನಿಯರ್ ಕನ್ಸಲ್ಟ್ ಮಾಡಿ ಮಾಡೋದು ತುಂಬ ಒಳ್ಳೆಯದು.
ಹ್ಞೂ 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 ತುಂಬ ಒಳ್ಳೆಯದು.
ಹೌದು.
ಓಕೆ. ಫ್ಲೋರಿಂಗ್ ಎಲ್ಲ ಯಾವುದು ಸರ್ ಇಲ್ಲಿ?
Anti tiles sir, ಒಂದು ಒಂದು ಕಾಲ್ಗೆ ಒಂದು ಕಾಲ್ square.
Anti skid tiles ಬಂದು. ಹಾಂ Okay sir, super. So ಇಲ್ಲಿ main electricity board ಕೊಟ್ಟಿದ್ದೀರಾ.
Panel board panel board ಬಂದ್ಬಿಟ್ಟು ಇದನ್ನು ಇನ್ಬಿಲ್ಡೇ ಮಾಡಿಬಿಟ್ಟಿದ್ದೀವಿ ಸರ್.
ಹಾಂ
ಟೇರ್ ಗ್ಯಾಸ್ ಬರುತ್ತೆ ಇಲ್ಲಿ.
ಹಾಂ ಹಾಂ
ಟೇರ್ ಗ್ಯಾಸ್ ಸ್ಟೋರೇಜ್ಗೆ ಗ್ಯಾಸ್ ಕನೆಕ್ಷನ್ ಎಲ್ಲ ಕೊಟ್ಬಿಟ್ಟಿದ್ದೀವಿ.
ಓಕೆ. ಗ್ಯಾಸ್ ಕನೆಕ್ಷನ್ ಇಲ್ಲೇ ಕೊಟ್ಟಿದ್ದೀರಾ.
ಹೌದು, ಪ್ರತಿಯೊಂದು ಮನೆಗೆ ಇಲ್ಲೇ ಇರುತ್ತೆ.
ಓಕೆ ಓಕೆ. ಹಾಂ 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 ಹಾಂ
ಇದರಲ್ಲಿ ಇನ್ ಬಿಲ್ಡೆ ಮಾಡಿಕೊಂಡು ಮಾಡ್ಕೊಂಡು ರೆಡಿ ಮಾಡ್ಕೊಂಡು.
ಇನ್ ಬಿಲ್ಟೇ ಮಾಡಿದ್ದೀರಾ. ಓಕೆ, ಸೊ ಇಲ್ಲಿ ರೆಂಟಲ್ ಪರ್ಪಸ್ಗೆ ಬಿಟ್ಟಿದ್ದೀರಾ ಅಥವಾ ಹೇಗೆ ಸರ್?
ಹೌದು, ಇಲ್ಲಿಂದ ಎರಡು ಫ್ಲೋರ್ ಬಂದ್ಬಿಟ್ಟು ರೆಂಟಲ್ ಹೌಸ್, ಮೂರು ಫ್ಲೋರ್ ರೆಂಟಲ್ ಹೌಸ್ ಇದೆ.
ಹ್ಞೂ
ಎರಡು floor ground first second, third ಫ್ಲೋರಲ್ಲಿ owner ಇರ್ತಾರೆ.
ಹಾಂ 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 okay, ಥರ್ಡ್ ಫ್ಲೋರಲ್ಲಿ ಓನರ್ ಇರ್ತಾರೆ.
ಹಾಂ, ಸಿಮಿಲರ್ ಓನರ್ ಮನೆ ಹೇಗಿದೆಯೋ ಅದೇ ರೀತಿ ಕೆರಡ ಮನೆಯೂ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ.
ಅವ್ರು ಏನು ಕಾನ್ಸೆಪ್ಟ್ ಅಂದರೆ, ನಾವು ಇಷ್ಟು ದಿನ ಬಂಡವಾಳ ಹಾಕಿ ಇಷ್ಟು ನೀರಿಟ್ಕೊಂಡು ಇವಾಗ ಸ್ಟಾರ್ಟ್ ಮಾಡಿದ್ದೀವಿ, ಬೆಸ್ಟ್ ಆಫಲ್ಲಿ ಮಾಡ್ಕೋಬೇಕು, ನಮಗೂ ರಿಟರ್ನ್ಸ್ ಬರಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ನಾವು ಯ ಪ್ರತಿಯೊಬ್ಬರು ಇಲ್ಲಿ ಬೆಂಗಳೂರಲ್ಲಿ ದುಡಿಯೋರು ಏಜೆಡ್ ಪರ್ಸೆಂಟ್ ಏಜೆಡ್ ಪರ್ಸೆಂಟ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ರಿಟರ್ನ್ಸ್ ಬೇಕು.
ಹ್ಞೂ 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 ಹೌದು, ಕರೆಕ್ಟು ಕರೆಕ್ಟು, ಮಾಡೋಕ್ಕಾಗಲ್ಲ.
ರಿಟರ್ನ್ಸ್ ಇಲ್ಲ ಅಂದರೆ ಏನು ಏನು ಏನೂ ಮಾಡೋಕ್ಕಾಗಲ್ಲ.
ಹೌದು.
ಇವಾಗ ನಾವು ಬೈ ಚಾನ್ಸ್ ತಿಳ್ಕೊಂಡಿರ್ತೀವಿ ಇದನ್ನು ಮುಗಿಸ್ಬಿಡೋಣ, ಇದು ಮನೇಲಿ ಇರೋ ಅಮೌಂಟೆಲ್ಲ ಇಲ್ಲಿ ಹಾಕ್ಬಿಡೋಣ ಅಂತ.
ಹ್ಞೂ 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 ಹ್ಞೂ
ಬಟ್ ಅವ್ರಿಗೆ ಲಕ್ಸುರಿಯಾಗಿ ಮಾಡ್ಕೋಬೋದು, ಮಕ್ಕಳಿದ್ದಾರೆ ಅಂತ ಲಕ್ಸುರಿಯಾಗಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಲಕ್ಸುರಿಯಾಗಿ ಮಾಡ್ಕೊಳ್ಳೋಕೆ ಈಸಿಯಾಗಿ ಅನಿಸುತ್ತೆ.
ಹ್ಞೂ ಹ್ಞೂ
ಬಟ್ ಒಂದು ಮನೇಲಿ ಇದ್ದು ತಿರ್ಗಿ ಇನ್ನೊಂದು ಮನೆಗೆ ಬಂದಾಗ ಅವಾಗ ಏನಾಗುತ್ತೆ, ನಾವು ಸ್ವಂತ ಮನೇಲಿಂದ ಬಾಡಿಗೆ ನಾವು ತಗೊಳ್ಳೋ ಫೀಲ್ ಇದೆಯಾ ನೋಡಿ, ಅದು ತುಂಬ different feel.
ಹ್ಞೂ ಹ್ಞೂ ಹೌದು, ಅದು ತುಂಬ correct sir.
ಅದನ್ನು ರಿಟರ್ನ್ಸ್ ಕಟ್ಟೋಕ್ಕೂ ಸರಿ ಹೋಗುತ್ತೆ ಅದರಿಂದ.
Super sir. So ಇಲ್ಲಿ ಒಂದು ಲಿಫ್ಟ್ ಆಕ್ಸೆಸ್ ಕೂಡ ಪ್ರೊವೈಡ್ ಮಾಡಿರೋಣ.
ಹೌದು, ಲಿಫ್ಟ್ಗೆ ಗ್ರೀನ್ ಶೇಡ್ ಗ್ರಾನೈಟ್ ಹಾಕಿದ್ದೀವಿ, ರೆಡ್ ಆ್ಯಂಡ್ ಬಾರ್ಡ್ರ್ ಕೊಟ್ಟಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಲಿಫ್ಟು ಲಿಫ್ಟ್ ಆಕ್ಸೆಸ್ ಇಲ್ಲಿ ಒಂದು ಒನ್ ಬಿ ಎಚ್ ಕೆ ಇದೆ, ಇಲ್ಲಿ ಆಕ್ಯುಪೈ ಆಗಿದೆ, ನೀವು ನೋಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಇದು ಲೈನ್ ಹಾರ್ವೆಸ್ಟಿಂಗ್ ಲೈನ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ರೈನ್ ಹಾರ್ವೆಸ್ಟಿಂಗು ಸೆಟ್ ಬ್ಯಾಕ್ ಎಲ್ಲ ಬಿಟ್ಟಿದ್ದೀರಾ ಫುಲ್ಲು.
ಹೌದು, ಸೆಟ್ ಬ್ಯಾಕ್ ಎಲ್ಲ ಕಡೆನೂ ಇದೆ, ಟೋಟಲ್ ಆಗಿ ಸೆಟ್ ಬ್ಯಾಕ್ ಇದೆ.
ಓಕೆ, ಸೂಪರ್ ಸರ್.
ನಮ್ಮದು ಪ್ಯಾಕೇಜಲ್ಲಿ ಎಮ್ ಎಸ್ ಇತ್ತು, ಬಟ್ ಓನರ್ ಹೇಳ್ಬಿಟ್ಟು ಎಸ್ ಎಸ್ ಮಾಡ್ಕೊಳ್ಳ ಮಾಡಿಸ್ಕೊಂಡು.
ಹಾಂ ಹಾಂ ಎಸ್ ಎಸ್ ಎ ಮಾಡಿಸಿರಿ. ಓಕೆ, ಇದು ಎಷ್ಟು ಫೀಟ್ ಬರ್ಬೋದು ಸರ್?
ಇದು three feet sir, three feet ಬರುತ್ತೆ.
Three feet ಬರುತ್ತೆ. ಆಮೇಲೆ ಇದು ಎಷ್ಟು ಥಿಕ್ನೆಸ್ ಇದು ಹಾಕಿದ್ದೀರಾ ಅಂತ?
Twenty M M sir.
Twenty M M thickness ಬರುತ್ತೆ.
ಇದು ಫಾರ್ಟಿ ಎಮ್ ಎಮ್ ಮಾಡ್ಬೋದು, ಬಟ್ ಈ ಬಜೆಟಲ್ಲಿ ಮಾಡಬೇಕಂದ್ರೆ ನೆಸೆಸಿಟಿ ಇಲ್ಲ ಸರ್.
ಹಾಂ ಹಾಂ
ಲುಕ್ ವೈಸ್ ಒಂದು ಲುಕ್ ವೈಸ್ಗೋಸ್ಕರ ಇವ್ರು ಏನು ಮಾಡ್ತಾರೆ, ನನಗೆ ಬೇಕು ಅಂತ ಮಾಡಿಸ್ಕೊಳ್ಳೋದು ಮಾತ್ರ ಅದು.
ಹ್ಞೂ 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 ಹಾಂ ಹಾಂ ಓಕೆ. ಹಾಂ ಹಾಂ
ಟ್ವೆಂಟಿ ಎಮ್ ಎಮ್ ಅಲ್ಲಿ ಸ್ಟ್ರೆಂತ್ ವೈಸ್ ನೀವು ಏನು ಮಾಡ್ತೀರೋ, ಏನು ಲುಕ್ ವೈಸ್ ಇರುತ್ತೋ ಅದೇ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ನಾವು ಫಾಲೋ ಮಾಡಬೇಕಾಗಿರೋದು ಕ್ಲೀನಿಂಗ್, ನೀಟಾಗಿ ಇಟ್ಕೊಂಡ್ರೆ ನೀಟಾಗಿರುತ್ತೆ.
ಕ್ಲೀನಿಂಗ್ ನೀಟಾಗಿ ಇಟ್ಕೊಬೇಕು. ಹೌದು. ಓಕೆ.
ನಾವು ಎಲ್ಲಾನು ಥಿಂಕ್ ಮಾಡ್ತೀವಿ, ಇಷ್ಟು ಮಾಡ್ಬಿಡೋಣ ಹಂಗೆ ಮಾಡ್ಬಿಡೋಣ ಅಂತ, ಅದೆಲ್ಲ ಸುಳ್ಳು ಮಾತು.
ಹಾಂ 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 ಹಾಂ
ಫಾರ್ಟಿ ಎಮ್ ಎಮ್ ಮಾಡಿಬಿಟ್ರೆ ಮಾತ್ರ ಏನಾಗಲ್ಲ ಅನ್ನೋದು ಏನಿಲ್ಲ, ಆ ಥರ ಬರುತ್ತೆ.
ಹೌದು ಹೌದು. Super sir.
ಇದಕ್ಕೆಲ್ಲ ನಾರ್ಮಲ್ ಪೇಂಟಿಂಗ್ಲೆಲ್ಲ ಕವರಪ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಇದು ಇದು ತ್ರೀ ಬಿ ಎಚ್ ಕೆ.
ಇದು ತ್ರೀ ಬಿ ಎಚ್ ಕೆ ಬರುತ್ತೆ.
ಹೌದು, ಇದು ಮೇಲೆ ಮನೆಯಲ್ಲಿ ತೋರಿಸ್ತೀನಿ.
ಓಕೆ. ಹಾಂ ಹಾಂ ಸೇಮ್ ಪ್ಯಾಟ್ರನಲ್ಲೇ ಬರುತ್ತೆ ಎಲ್ಲಾನು ಫುಲ್ ಪೂರ್ತಿ.
ಹೌದು, ಸೇಮ್ ಪ್ಯಾಟರ್ನ್.
ಓಕೆ
ಈ ಸೇಫ್ಟಿ ವೈಸ್ಗೋಸ್ಕರ S S cover ಮಾಡ್ಕೊಂಡಿದ್ದಾರೆ.
okay, S S L ಮಾಡಿದ್ದೀರಾ. Super sir. ಇದು ಯಾವ ಮೆಟೀರಿಯಲ್ ಅಂತ ಹೇಳಿದ್ರಿ ಇದೆಲ್ಲ?
ಯಾವುದು ಲಪತ್ರ ಅಲ್ಲ, ನಾರ್ಮಲ್ ಗ್ರಾನೈಟ್ ಲೈನ್ ಕೊಟ್ಟಿದ್ದೀವಿ.
ಲಪೋತ್ರನ? ಹಾಂ ಹಾಂ ನಾರ್ಮಲ್ ಗ್ರಾನೈಟ್ ಬರುತ್ತೆ. ಓಕೆ, ಲೈನ್ಸ್ ಬರುತ್ತೆ.
ಸ್ಟೆಪ್ಪಲ್ಲಿ ಹೋಗ್ಬೇಕಾದ್ರೆ ಸ್ಕಿಡ್ ಆಗಬಾರ್ದು ಅಂತ ಲೈನ್ಸ್ ಹಾಕಿದ್ದೀವಿ.
ಹಾಂ ಹಾಂ okay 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 super.
ಇದು ಡಿಫ್ರೆಂಟ್ ಇರುತ್ತೆ ಸರ್, ಇದನ್ನು ಇದಕ್ಕೆ ಕ್ಲಾರಿಟಿ ಕಾಣಿಸುತ್ತೆ.
ಹೌದು.
ಲಪತ್ರದಲ್ಲಿ ಫುಲ್ಲಾಗಿ ಕುತ್ಕೊಂಡ್ಬಿಡುತ್ತೆ.
ಹಾಂ ಹಾಂ ಹಾಂ
ರೆಂಟಲ್ ಹೌಸ್ ಇರೋ ಮನೆಗಳಲ್ಲಿ ಮೇಂಟೆನೆನ್ಸ್ ಆಗಲ್ಲ.
ಹ್ಞೂ ಹ್ಞೂ ಹೌದು, ಕರೆಕ್ಟು.
ನಾವು ಓನ್ ಇರ್ತೀವಿ ಅಂದರೆ ಲಪತ್ರ ಓಕೆ ಬೆಸ್ಟ್, ಬಟ್ ಈ ಬಾಡಿಗೆ ಮನೆಗಳು ಕೊಟ್ಟಾಗ ಮೇಂಟೆನೆನ್ಸ್ ಕಮ್ಮಿ.
ಅದ್ರಲ್ಲಿ ಮೇಂಟೈನ್ ಮಾಡ್ತೀವಿ. ಹೌದು. ಹಾಂ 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 ಓಕೆ.
ಮೇಂಟೆನೆನ್ಸ್ ನಾವು ಡೈಲಿ ಒರೆಸ್ತಾ ಇದ್ರೂ ಆ ಗಲೀಜುಗಳು ತುಂಬ ಹಂಗೆ ಕೂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಅದೊಂದು ಫ್ಲೋರ್ ಬರುತ್ತೆ, ಅದು ಸೇಮ್ ಪ್ಯಾಟ್ರನ್ ಬರುತ್ತೆ.
ಇದೊಂದು ಫ್ಲೋರ್. ಹಾಂ, ಸೇಮ್ Pattern sir.
ಈ ಫ್ಲೋರಲ್ಲಿ ಓನರ್ ಹೌಸ್ ಇರೋದಾ?
ಹಾಂ, ಈ ಫ್ಲೋರಲ್ಲಿ ಓನರ್ ಹೌಸ್. ಓನರ್ ಹೌಸ್ ನೋಡೋಕೆ ಮುಂಚೆ ಮೇಲೆ ನೋಡ್ಕೊಂಬಂದ್ಬಿಡೋಣ.
ಹ್ಞೂ ಸೊ ಇದು ಕಂಪ್ಲೀಟ್ ಆಗೋಕ್ಕೆ ಎಷ್ಟು ಟೈಮ್ ತೊಗೊಂತು ಸರ್ ಇವ್ರದ್ದು?
ಕರೆಕ್ಟಾಗಿ ಟೆನ್ ಟು ಲೆವೆನ್ ಮಂತ್ಸ್ ತಗೊಳ್ಳಿ sir.
Ten to eleven months ಬರುತ್ತೆ.
ಹೌದು
ಸೊ ಇಲ್ಲಿ ಮೇಲ್ಗಡೆನೂ ಒಂದು ರೂಮ್ ಇದೆಯಾ?
ಹೌದು ಸರ್,
ಸೇಫ್ಟಿ ಡೋರ್ಸ್ ಎಲ್ಲ ಪ್ರೊವೈಡ್ ಮಾಡಿ.
ಹೌದು ಹೌದು. ಟೆರೆಸಲ್ಲಿ ಲಿಫ್ಟ್ ರೂಮ್ ಇದು.
ಹ್ಞೂ ಹ್ಞೂ
ಬಟ್ಟೆ ಒಣಗಾಕಕ್ಕೆ ತಂತಿಗಳು ಹಾಕಿದ್ದೀವಿ.
ಹಾಂ ಹಾಂ
ಕಾವೇರಿ ವಾಟರ್ ಕನೆಕ್ಷನ್ ಇರುತ್ತೆ, ಬೋರ್ವೆಲ್ದು ಇರುತ್ತೆ.
ಹ್ಞೂ ಹ್ಞೂ ಸೊ ತುಂಬ ಜನ ಕೇಳ್ತಾರೆ, ಇಲ್ಲಿ ಪಾಟ್ಸ್ ಎಲ್ಲ ಇಟ್ಕೊಂಡ್ರೆ ಅಥವಾ ಮಳೆ ನೀರು ಬಂದರೆ ಲೀಕೇಜ್ ಏನಾದ್ರು ಇದು ಆಗತ್ತಾ?
ವಾಟರ್ ಪ್ರೂಫಿಂಗ್ ಆಲ್ರೆಡಿ ಆಗಿದೆ ಸರ್.
ಹಾಂ ಹಾಂ ಹಾಂ
ಡ್ಯಾನ್ ಪ್ರೂಫ್ ಹೊಡೆದಿದ್ದೀವಿ, ನೀವು ನೀಟಾಗಿ ನೋಡ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದರಲ್ಲಿ ಕ್ಲಾರಿಟಿ ಬೇಕು.
ಹೌದು, ಕರೆಕ್ಟು.
ನಮ್ಮ ನಾವು building ಏನಕ್ಕೆ ಜನರ ಮುಂದೆ ಜಾಸ್ತಿ ಎತ್ಕೊಂಡು ಹೋಗಲ್ಲ ಅಂದರೆ, ಬರೀ ಮಾರ್ಕೆಟಿಂಗ್ ಮಾಡಿ ಇವ್ರು ಮಾಡ್ತಾ ಇದ್ದಾರೆ ಅಂತ ಒಂದು ಫೀಲ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಒಂದು ಚಾನಲ್ನ ನಾವು ನಿಮ್ಮ ಚಾನಲ್ ಅನ್ನೋದನ್ನು ಒಂದು ಫಿಕ್ಸೆಡ್ ಮಾಡ್ಕೊಂಡಿದ್ವಿ.
ಹ್ಞೂ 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 ಹೌದು ಹೌದು, ಕರೆಕ್ಟು.
ಅದರಿಂದ ಯಾವುದೇ ರೀತಿ ನಿಮ್ಮದರಿಂದ ಬರೋ ಕಸ್ಟಮರ್ ಆಗಲಿ ನೀಟಾಗಿ ಎಕ್ಸ್ಪ್ಲೇನ್ ಇದೆ. ಯಾಕಂದರೆ ನಾವು ಡೀಟೇಲಾಗಿ ಕೊಟ್ಟಿರ್ತೀವಿ, ಅದನ್ನು ಎಕ್ಸ್ಪ್ಲೇನ್ ಮಾಡ್ಕೊಂಡು ನೀಟಾಗಿ ಬರ್ತಾರೆ.
ಹೌದು. ಹ್ಞೂ ಹ್ಞೂ
ಇದ್ರ ಮೇಲೆ ಹೋದರೆ ಟ್ಯಾಂಕ್ ರೂಮು.
ಟ್ಯಾಂಕ್ ಬರುತ್ತೆ, ಟ್ಯಾಂಕ್ ಕೆಪಾಸಿಟಿ.
ಹೌದು
ಓಕೆ. ಸೊ ಇದೆಲ್ಲ ನೀವೇ ಮಾಡಿಕೊಟ್ಟಿರೋದಾ ಸ್ಟೆಪ್ಸು?
ಹೌದು ಹೌದು ಸರ್, ಇದೆಲ್ಲ ಸ್ಟೆಪ್ಪಲ್ಲ.
ಇಲ್ಲಿ ಕಾವೇರಿ ಆ್ಯಂಡ್ ಬೋರ್ವೆಲ್ ಎರಡೂ ಇದು ಮಾಡಿದ್ದೀರಾ?
ಎರಡು ಎರಡು ಇದೆ ಸರ್. ಎರಡು ಸಾವಿರ ಒಂದೂವರೆ ಸಾವಿರ ಲೀಟ್ರ್ ಎರಡು ಟ್ಯಾಂಕು ಸೋಲಾರ್ಗೆ.
ಓಕೆ, ಸೋಲಾರ್ ಪ್ರಾವಿಷನ್ ಒಂದಿದೆ.
ಹಾಂ, ಎಲ್ಲ ಲೈನ್ಸೆಲ್ಲ ಹಾಕ್ಕೊಟ್ಟಿರ್ತೀವಿ.
ಓಕೆ. ಹಾಂ ಹಾಂ
ಮೇಜರಾಗಿ ಫಸ್ಟೇ ವರ್ಕ್ ನಡೆಯೋಕ್ಕೆ ಮುಂಚೆ ಏನು ಹೇಳಿದ್ರು ಮಾಡಿಬಿಡ್ಬೋದು.
ಹ್ಞೂ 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 ಹ್ಞೂ
ವರ್ಕ್ ನಡೆದ ಮೇಲೆ ಕೇಳಿದ್ರೇ ಎಲ್ಲ one to double cash cost wise ಆಗುತ್ತೆ.
ಕಷ್ಟ ಆಗುತ್ತೆ. okay. ಹ್ಞೂ ಹ್ಞೂ ಹ್ಞೂ
ಇವಾಗ ಮನೆ ನೋಡ್ಕೊಂಡು
ಓಕೆ. ಸೊ ಇವಾಗ ಮನೆ ಒಳಗೆ ಹೋಗೋಣ, ಹೆಂಗಿರುತ್ತೆ ನೋಡೋಣ ಬನ್ನಿ.
ಓನರ್ ಮನೆ ನೋಡೋಣ ಬನ್ನಿ.
ಸೊ ಇದು ಎಷ್ಟು ಫೀಟ್ ಬಿಟ್ಟಿದೆ ಸರ್ ಇಲ್ಲಿ?
ತ್ರೀ ಆ್ಯಂಡ್ ಹಾಫ್ ಬಿಟ್ ಬಿಟ್ಬಿಟ್ಟಿದ್ದೀವಿ.
ಹಾಂ ಹಾಂ okay.
ಅದರಲ್ಲಿ ಫೋರ್ ಇಂಚಸ್ ಕವರೇಜ್ ಹೋದರೆ three feet two inches ಸಿಗುತ್ತೆ.
so ಇಲ್ಲೇ ಲಿಫ್ಟ್ ಆಕ್ಸಸ್ ಇರುತ್ತೆ, ಲಿಫ್ಟ್ ಪಕ್ಕದಲ್ಲೇ ನಿಮ್ಗೆ ಮನೆ ಎಂಟ್ರೆನ್ಸ್ ಕೂಡ ಬರುತ್ತೆ.
ಹೌದು
ಸೊ ವೆಂಟಿಲೇಷನ್ಗೋಸ್ಕರ ಇದು ಇದೆಲ್ಲ ಮಾಡಿದ್ದೀರಲ್ಲ ಸರ್? ಹ್ಞೂ ಹ್ಞೂ
ಹೌದು ಹೌದು. ಲುಕ್ ವೈಸ್ ಮನೆಗೆ ಓನ್ ಮನೆ ಅಂತ ಬಂದಾಗ ವಾಸ್ಕಾಲ್ ಒಂದು ಮ್ಯಾಟ್ರ್ ಆಗುತ್ತೆ.
ಹಾಂ ಹಾಂ ಹೌದು.
ಯಾವುದೇ ಮನೆಗಾಗಲಿ ಲುಕ್ ವೈಸ್ ಕೊಡೋದು.
ಹ್ಞೂ ಹ್ಞೂ
ಎರಡನೇದು ನಮ್ಗೆ ಒಂದು ಫೀಲು ಓಕೆ ಅನ್ಸೋದು ಬಂದು ವಾಸ್ಕಾಲ್.
ಹ್ಞೂ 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 ಹ್ಞೂ
ವಾಸ್ಕಾಲ್ ಚಿಕ್ಕ ಸೈಜಲ್ಲಿ ಹಾಕಿ ಯೂಸ್ಲೆಟ್ ಆಗಲ್ಲ.
ಹ್ಞೂ ಹ್ಞೂ
ಒಂದು standard size six by four ಅನ್ನೋದನ್ನು ಮೈನ್ ಸೆಟ್ ಇಟ್ಕೋಬೇಕು ಮೈನ್.
ಹ್ಞೂ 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 ಓಕೆ. ಹಾಂ ಹಾಂ
ಅದನ್ನು ಬಂದು ಏನು ಯಾವ ವುಡ್ಡಲ್ಲಿ ಹೋಗ್ತೀವಿ ಅನ್ನೋದು ನಮ್ಮ ಮೇಲೆ ಡಿಫ್ರೆಂಟ್.
ಇದು ಯಾವ ವುಡ್ ಯೂಸ್ ಮಾಡಿರಾ?
ಇದು ಟೀ ಕುಡ್ ಯೂಸ್ ಮಾಡಿದ್ದೀವಿ.
ಟೀ ಕೊಡೆ ಬರುತ್ತೆ.
ಹೌದು,
ಓಕೆ. ಸೊ ಇಲ್ಲಿ ಗ್ಲಾಸಲ್ಲಿ ಕೂಡ ಒಂದು ಡಿಸೈನ್ಸ್ ಪ್ರೊವೈಡ್.
ಡಿಸೈನ್ ಇದೆ.
ಹ್ಞೂ ಹ್ಞೂ
Door readymade door, thickness of one and half inch thickness, forty M M thickness.
ಹ್ಞೂ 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 Okay. So brass fitting ಬರುತ್ತೆ ಇದಕ್ಕೆ.
ಹೌದು, ಇಂಟೀರಿಯರ್ ನೀವು ನೋಡಿದ್ರು ಸಿಂಪಲ್ ಆಗಿರುತ್ತೆ, ನೀಟಾಗಿರುತ್ತೆ.
ಹಾಂ ಹಾಂ ಓಕೆ. ಸೊ ಇಲ್ಲಿ ಕೂಡ ಸ್ಟೋರೇಜ್ ಒಂದು ಪ್ರಾವಿಷನ್ಸ್ ಇದೆ.
ಹೌದು, ಪ್ಲ್ಯಾನ್ ಎಲ್ಲ ಇಂಟೀರಿಯರ್ ಪ್ಲ್ಯಾನು ನಾವೇ ಕೊಡ್ತೀವಿ, ಮಾಡಿಸು ಕೊಡ್ತೀವಿ, ಆ ಥರ ಇರುತ್ತೆ.
ಹ್ಞೂ ಹ್ಞೂ ಹೌದಾ? ಓಕೆ, ಸೂಪರ್. ಸೊ ಇಂಟೀರಿಯರ್ ಕೂಡ ಇವ್ರದ್ದೇ ಇರುತ್ತೆ.
ಹಾಂ,
ನೋಡ್ಬೋದು ಇಂಟೀರಿಯರು ಯಾವ ಥರ ಇದೆ ಅಂತ. ಫಾಲ್ ಸೀಲಿಂಗ್ ಎಲ್ಲ ಮಾಡಿದ್ದೀರಾ. ಸೊ ಇಂಟೀರಿಯರ್ ಈ ಲಿವಿಂಗ್ ಹಾಲ್ ಎಷ್ಟು ಡೈಮೆನ್ಷನ್ ಇದೆ, ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಾ ಸರ್?
ಹದಿನೆಂಟಕ್ಕೆ ಹದಿನೇಳು ಇದೆ ಸರ್.
ಹ್ಞೂ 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 ಓಕೆ, ಸ್ಕ್ವೇರ್ ಬರುತ್ತೆ, ಸ್ಕ್ವೇರ್ ಶೇಪ್ ಬರುತ್ತೆ.
ಸ್ಕ್ವೈರ್ ಸ್ಕ್ವೈರ್ ಬರುತ್ತೆ.
ಸೊ ಇಲ್ಲಿ ಯಾವ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದೀರಾ ಅಂತ?
ಹೌದು ನೋಡಿ, ಟಿ ವಿ ಯೂನಿಟ್ ಬಂದು ಈ ಲಿವಿಂಗಲ್ಲಿ ಕೂತ್ಕೊಂಡಾಗ ಒಂದು ಲುಕ್ ವೈಸ್ಗೆ ಬಜೆಟಲ್ಲಿ ಇರಬೇಕು, ಎರಡನೇದು ನೀಟಾಗಿರಬೇಕು.
ಹ್ಞೂ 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 ಹಾಂ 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 ಹಾಂ
ಇದರಲ್ಲಿ ಮ್ಯಾಮ್ದು ಸಾರ್ದು ಇಬ್ಬರದು ಕಾಂಬಿನೇಷನ್ ಇತ್ತು.
ಹಾಂ ಹಾಂ ಕಾಂಬಿನೇಷನ್ ಪ್ಲಾನಿಂಗ್ ಇದೆ. ಓಕೆ.
ಅವ್ರು ಬಂದು ಇದೇ ಥರ ಬೇಕು, ಒಂದೊಂದು ಇಂಟೀರಿಯರ್ ಮಾಡುವಾಗನೂ ಎಕ್ಸ್ಟೀರಿಯರ್ ಮಾಡುವಾಗನೂ ತುಂಬ ಥಿಂಕಿಂಗಲ್ಲಿ ನಮ್ಗೆ ಇದು ಈ ಥರನೇ ಬೇಕು ಅನ್ನೋದು building ಫಸ್ಟೇ ಅವ್ರು ಕನ್ಸು ಕಟ್ಬಿಟ್ಟಿದ್ರು.
ಹಾಂ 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 ಓಕೆ. ಹೌದು ಹೌದು, ಯಾಕಂದರೆ ಇನ್ನೊಂದು ಇಂಟೀರಿಯರ್ಸಲ್ಲಿ ಏನಂದರೆ ಪೇಂಟು ಮ್ಯಾಚ್ ಆಗಬೇಕು, ಇಂಟೀರಿಯರ್ ಇದು ಮ್ಯಾಚ್ ಆಗಬೇಕು, ಅದೆಲ್ಲನೂ ಕ್ಲಿಯರ್ ಇದ್ದರೆ ಕರೆಕ್ಟಾಗಿ ಬರುತ್ತೆ.
ಹೌದು ಹೌದು, ಟೂ ಇನ್ ಒನ್ ಮ್ಯಾಚ್ ಆದ್ರೇ.
ಹೌದು.
ಈ ಮನೆಗೆ ನಾವು ಇಂಟೀರಿಯರ್ ಮಾಡಬೇಕಾದ್ರೆ ಮೂವತ್ತು ಲಕ್ಷನೂ ಆಗುತ್ತೆ, ನಲ್ವತ್ತು ಲಕ್ಷನೂ ಆಗುತ್ತೆ. ಇದು ಬಂದ್ಬಿಟ್ಟು ಸಿಂಪಲ್ ಆಗಿ ಏಳು ಲಕ್ಷ ರೂಪಾಯಿ, ಎಂಟು ಏಳರಿಂದ ಎಂಟು ಲಕ್ಷ ರೂಪಾಯಿ ಆಗಿದೆ.
ಹ್ಞೂ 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 ಎಂಟು ಲಕ್ಷ ರೂಪಾಯಲ್ಲಿ ಮಾಡಿದ್ದೀರಾ. ಓಕೆ.
ಎಂಟು ಲಕ್ಷದಲ್ಲಿ ಕವರ್ ಅಪ್ ಆಗಿದೆ.
ಸೊ ಇಲ್ಲಿ ಏನೇನೆಲ್ಲ ಬಂದಿದೆ ಸರ್ ಇಂಟೀರಿಯರಲ್ಲಿ?
ಇಂಟೀರಿಯರ್ ಎಲ್ಲ ಮ್ಯಾಟ್ ಫಿನಿಶಿಂಗ್ ಕೊಟ್ಟಿದ್ದೀವಿ, ಮ್ಯಾಟ್ ಫಿನಿಶಿಂಗ್ Rafters use ಮಾಡಿದ್ದೀವಿ, Box storage ಕೊಟ್ಟಿದ್ದೀವಿ, ಟಿ ವಿ ಯೂನಿಟ್ ಕೆಳಗಡೆ.
ಹಾಂ, ರಾ ಮ್ಯಾಟ್ ಫಿನಿಶಿಂಗ್ ಇದು, rafters. Okay okay super. Storage ಬಂದಿದೆ. ಓಕೆ, ಇಲ್ಲಿ ವಿಂಡೋಸ್ ಎಲ್ಲ ಎಷ್ಟು ವಿಂಡೋಸ್ ಇದೆ ಸರ್?
ಇಲ್ಲಿ ವಿಂಡೋಸ್ ಬಂದು ಫೈವ್ ಬೈ ಫೈವ್ ಇದೆ ಸರ್, ಫೈವ್ ಬೈ ಫೈವ್ ಇದೆ.
ಹಾಂ, ಫೈವ್ ಬೈ ಫೈವ್ ಬರುತ್ತೆ. ಅದು ಯಾವ ಮೆಟೀರಿಯಲ್ಸ್ ಇದೆ?
ಇ ಪಿ ಯು ಸಿ ವಿಂಡೋನೇ ಇದೆ.
ಓಕೆ, ಯು ಪಿ ವಿ ಸಿನೇ ಬರುತ್ತೆ.
ಹಾಂ, ಯು ಪಿ ಯು ಸಿನೇ ಸರ್.
ಹಾಂ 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 ಹಾಂ
ಇವತ್ತು ಬಂದ್ಬಿಟ್ಟು ನಾವು ಓನರ್ ಮನೆಗೆ ಒಂದು ಇವ್ರಿಗೊಂದು ಅನ್ನೋದಲ್ಲ, ಎರಡು ನಾವು ಓನ್ ಬಿಲ್ಡಿಂಗ್ಗೆ ಏನು ಬೆಸ್ಟ್ ಆಗಿರುತ್ತೋ ಅದನ್ನು ಹಾಕಿ ಅಂತ ಹೇಳೋದಕ್ಕೆ U P U C window is best.
ಹಾಂ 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 ಹ್ಞೂ ಹ್ಞೂ okay. ಹಾಂ ಹಾಂ ಹಾಂ
ಯಾವ ಟೈಮಲ್ಲಿ ನಮಗೆ ತಲೆನೋವಿಲ್ಲ, ಯಾವಾಗೂ ಮೇಂಟೆನೆನ್ಸ್ ಫ್ರೀ ಇರುತ್ತೆ.
ತಲೆನೋವು ಇರಲ್ಲ, ಮೇಂಟೆನೆನ್ಸ್ ಫ್ರೀ ಇರುತ್ತೆ ಸ್ವಲ್ಪ. Okay, super sir.
ಅದರಿಂದ
So next fall ceiling ಕೂಡ ಸೂಪರಾಗಿ ಡಿಸೈನ್ ಮಾಡಿದ್ದೀರಾ. ಸೊ ಫಾಲ್ ಸೀಲಿಂಗ್ ನಮ್ಗೆ ಯಾವ ಥರ ಬೇಕೋ ಆ ಥರ ಡಿಸೈನ್ ಮಾಡಿಕೊಡ್ತೀರಾ?
ಹೌದು ಹೌದು ಹೌದು, ನಾವು ಡಿಸೈನ್ ಮಾಡಿಕೊಡ್ತೀವಿ.
ಓಕೆ. ಹಾಂ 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 Super sir.
ಡಿಸೈನ್ ಮಾಡಿ ಕೊಟ್ಮೇಲೆ ನಾವು ಮೂವ್ ಮಾಡ್ತೀವಿ. Anchor, ಇದು ಆಂಕರ್ ಬಂದು ಪ್ಯಾಂಟ್ ಆಂಕರ್.
flooring sir ಇಲ್ಲ? ಹ್ಞೂ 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 ಆ್ಯಂಕರ್ ಸ್ವಿಚಸ್ ಬರುತ್ತೆ.
ಹಾಂ, ಪೆನಲೆಕ್ಸ್ ಪೆನಲೆಕ್ಸ್ ಗಾಡೆ ಪೇಂಟ್ Asian
ಸ್ವಿಚ್ ವಯರ್ಸ್ ಎಲ್ಲ ಫಿನೋಲೆಕ್ಸ್ ಬರುತ್ತೆ. ಪೇಂಟು ಯಾವ್ದು ಯೂಸ್ ಮಾಡಿರ್ತೀರಾ? ಹಾಂ, Asian paints ಬರುತ್ತೆ. ಫ್ಲೋರಿಂಗು ಸರ್ ಇದು ಯಾವುದು?
granite sir.
Granite. ಇದು ಎಷ್ಟು ಇದು ಬರುತ್ತೆ?
ಹಾಂ, ಗ್ರಾನೈಟ್. ಇದು ಫೋರ್ ಬೈ ಏಯ್ಟ್ ಸ್ಲಾಬ್ ಬರೋದು ಬಂದು three by eight ten twelve ಬರುತ್ತೆ ಸ್ಲಾಬ್.
ಹಾಂ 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 ಓಕೆ. ಹಾಂ ಹಾಂ
ಯೂನಿಕ್ ಡಿಸೈನಲ್ಲಿ ಡಿವೈಡ್ ಆಗಬೇಕಿದು.
ಹ್ಞೂ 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 ಹ್ಞೂ
ಒಂದೇ ಥರ ಒಂದೇ ಸ್ಲಾಬ್ ಹಾಕ್ಬಿಟ್ಟು ಇಲ್ಲಿ ಪೀಸ್ ಹಾಕಿದ್ರೆ ಜಾಯಿಂಟ್ ಕಾಣಿಸ್ಬಿಡುತ್ತೆ.
ಓಕೆ, ಜೈನ್ ಕಾಣಿಸುತ್ತೆ.
ಅದಕ್ಕೆ ಮೂರು ಪೀಸ್ ಹಂಗೆ ಡಿವೈಡ್ ಮಾಡ್ಕೊಂಡಿದ್ದೀವಿ.
Super sir.
ಐದು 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 ಹದಿನೈದು ಅಡಿ ಆ ಥರ.
ಓಕೆ, ಸೊ ಟೋಟಲ್ ಆಗಿ ಇಲ್ಲೊಂದು ರೂಮ್ ಇದೆ, ಸೊ ಅದನ್ನು ನೋಡ್ಕೊಂಬರೋಣ, ಅದು ಯಾವ ಥರ ಪ್ಲ್ಯಾನ್ ಮಾಡಿರೋ ಹೇಳಿ ಸರ್.
ಹೌದು, ಓಕೆ.
ಇದಕ್ಕೆ ಡೋರ್ಸ್ ಎಲ್ಲ ಯಾವ್ದು ಬರುತ್ತೆ?
ಅದಕ್ಕೆ ಹಾಂ ಲ್ಯಾಮಿನೇಟ್ ಡೋರ್ ಇದೆ ಸರ್.
ಇದಕ್ಕೆ ಲ್ಯಾಮಿನೇಟ್ ಡೋರ್ಸ್ ಬರುತ್ತೆ.
ಹಾಂ, ಲ್ಯಾಮಿನೇಟ್ ಡೋರ್ ನೋಡ್ಬೋದು ನೀವು.
ಹಾಂ, ಓಕೆ ಸರ್. ಹ್ಞೂ ಸೊ ನೆಕ್ಸ್ಟು ಒಳಗೆ ಹೋದರೆ ನೋಡ್ಬೋದು, ಇದು ಸ್ಟಡಿ ರೂಮ್ ಥರನ?
ಹ್ಞೂ, ಹಾಂ, ಸ್ಟಡಿ ರೂಮ್ ಥರ ಮಗಂದು.
ಇದು ಸ್ಟಡಿ ರೂಮ್ ಕಾನ್ಸೆಪ್ಟ್ ಬರುತ್ತೆ. ಹಾಂ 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 ಸ್ಟಡಿ ರೂಮ್ ಕಾನ್ಸೆಪ್ಟು. ಇದು ಎಷ್ಟು ಡೈಮೆನ್ಷನ್ ಇದೆ ಸರ್ ಟೋಟ್ಲಾಗಿ?
ಇದು ಟೆನ್ ಬೈ ತರ್ಟೀನ್ ಇದೆ ಸರ್.
ಹಾಂ, ಟೆನ್ ಬೈ ತರ್ಟೀನ್ ಬರುತ್ತೆ.
ಟೆನ್ ಬೈ ತರ್ಟೀನ್ ಇದೆ. Storage wall roof.
okay, Wall ropes ಕೂಡ ನೋಡ್ತಿರ್ಬೋದು.
ಹ್ಞೂ,
ಸೊ ವಾಲ್ ರೋಪ್ಸ್ ಆಲ್ಮೋಸ್ಟ್ ಎಲ್ಲನೂ ಸಿಮಿಲರ್ ಇದೆಯಾ ಅಥವಾ ಪ್ಯಾಟ್ರನ್ಸ್ Change ಇದೆ?
ಪ್ಯಾಟರ್ನ್ಸ್ ಚೇಂಜ್ ಇದೆ sir.
ಓಕೆ, ಈ ಕಡೆ washrooms ಬರುತ್ತಾ?
Pattern change. Washroom two in one sir. ಇದು ಕಾಮನ್ ಇದೆ, ಅಟ್ಯಾಚ್ ಇದೆ.
ಟೂ ಇನ್ ಒನ್. ಈ ಕಡೆಯಿಂದನೂ ಹೋಗ್ಬೋದು, ಆ ಕಡೆಯಿಂದನೂ ಹೋಗ್ಬೋದು. ಓಕೆ.
ಈ ಕಡೆ ಅಟ್ಯಾಚ್ಗೆ ಲಾಕ್ ಆಗಿದೆ.
ಹಾಂ ಹಾಂ ಓಕೆ. ಸೊ ಈ ಕಡೆಯಿಂದ ಓಪನ್ ಮಾಡ್ಕೊಬೋದು ಬೇಕಾದ್ರೆ.
ಹಾಂ, ಈ ಕಡೆಯಿಂದ ಓಪನ್ ಮಾಡಿ ನೋಡಿ.
ಇಲ್ಲಿ ಒಂದು ಸಿಂಕ್ ಪ್ರಾವಿಷನ್ ಇದೆ with storage. Okay, flooring to ceiling ತನಕ ಟೈಲ್ಸ್ ಹಾಕಿದ್ದಾರೆ, ನೋಡ್ತಿರ್ಬೋದು.
ಶರ. ಹೌದು ಹೌದು,
ಫಿಟ್ಟಿಂಗ್ಸ್ ಎಲ್ಲ ಯಾವ್ದು ಯೂಸ್ ಮಾಡಿದ್ದೀರಾ?
ಶರ ಯೂಸ್ ಮಾಡಿದ್ದೀವಿ ಸರ್.
ಶೆರಾಯ್ ಬರುತ್ತೆ.
ಶರ ಯೂಸ್ ಮಾಡಿದ್ವಿ, ಡೈ ವಾಟ್ರ್ ಜಾಗ್ವಾರ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ. ಸೊ ನೆಕ್ಸ್ಟು ಇನ್ನೊಂದು ರೂಮ್ ಬರುತ್ತೆ.
ಹಾಂ, ಗೆಸ್ಟ್ ಬೆಡ್ರೂಮ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಗೆಸ್ಟ್ ಬೆಡ್ರೂಮ್ ಬಂದರೂ ನೀವು ವಿನ್ ವಿಂಡೋ ವೆಂಟಿಲೇಷನ್ ಹತ್ರ ನೀವು ಎಲ್ಲ ನೋಡ್ಬೋದು.
ಹೌದು, ಎಲ್ಲ ಕಡೆನೂ ವೆಂಟಿಲೇಷನ್ ಪ್ರಾಪರ್ ಆಗಿದೆ.
ಎಲ್ಲ ಕಡೆ ವೆಂಟಿಲೇಷನ್ ಪ್ರಾಪರ್ ಆಗಿದೆ.
ಚಿಕ್ಕ ಚಿಕ್ಕ ವಿಂಡೋ ಎಲ್ಲ ಎಲ್ಲನೂ ದೊಡ್ಡದಾಗಿ ಮಾಡಿದ್ದೀರಾ ಅದೇ.
ಲೈಟ್ ನೀಟ್ ಇಲ್ಲ, ನೀಡಡೇ ಇಲ್ಲ.
ಹಾಂ ಹಾಂ ಓಕೆ, ಎಲ್ಲ ಕಡೆ.
ಲೈಟು ಆಗಲಲ್ಲಿ ಹಾಕ್ಲೇಬೇಕು ಅನ್ನೋದು ನೀಡಡೇ ಇಲ್ಲ.
ಹೌದು. ಹಾಂ ಹಾಂ Two in one window, ಎಲ್ಲ ಕಡೆ ವೆಂಟಿಲೇಷನ್ ಪ್ರಾಪರಾಗಿ ಪ್ಲ್ಯಾನ್ ಆಗಿದೆ.
Two in window. ಹಾಂ, ವೆಂಟಿಲೇಷನ್ಗೆ ಏನು ತೊಂದರೆ ಇಲ್ಲ.
Super sir.
ಇಲ್ಲಿನೂ ಒಂದು ವಾಲ್ ರೂಫ್.
ನೆಕ್ಸ್ಟು ಇಲ್ಲೊಂದು ಆರ್ಡ್ರು ಬರುತ್ತೆ. ಇದನ್ನು ಆಲ್ಮೋಸ್ಟ್ ಸ್ವಲ್ಪ ಚೇಂಜಸ್ ಇನ್ನ ಪ್ಯಾಟರ್ನ್ಸ್.
ಹೌದು, ಇದು ನೋಡಿ ಫಾಲ್ ಸೀಲಿಂಗ್ ಮಾಡ್ಬೇಕಂತವ್ರೆ. ಫಾಲ್ ಸೀಲಿಂಗ್ ಎಲ್ಲ ಮಾಡಲ್ಲ ನಾವು.
ಹಾಂ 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 ಹಾಂ
ನಮ್ಮ ಪ್ಲ್ಯಾನಲ್ಲಿ ಬಜೆಟಲ್ಲಿ ಬೇಕಂದರೆ ಫಾಲ್ ಸೀಲಿಂಗ್ ಎಲ್ಲ ಮಾಡಲ್ಲ.
ಓಕೆ. ಹಾಂ ಹಾಂ
ಈ ವೈರಿಂಗ್ ಕಾಸ್ಟ್ ಮಾತ್ರ ನಾವು ಹೇಳ್ಬಿಡ್ತೀವಿ, ಬರೀ ಸೀಲಿಂಗೆಲ್ಲ ಹಾಕ್ಕೊಡ್ತೀವಿ.
ಹ್ಞೂ ಹ್ಞೂ ಸೀಲಿಂಗಲ್ಲೇ ಹಾಕ್ಕೊಡ್ತೀರಾ?
ಹಾಂ, ಇವಾಗ ಫಾಲ್ ಸೀಲಿಂಗಲ್ಲಿ ನೀವು ಮಾಡಿ ಅದಕ್ಕೆ ಲೈಟ್ ಹಾಕಿದ್ರು ಅದೇ ಲೈಟೇ ಅಲ್ವಾ?
ಓಕೆ, ಆ ಥರ ಇದು ಚೆನ್ನಾಗಿ ಕಾಣಿಸುತ್ತೆ ಒಂಥರ. ಹೌದು, ಕರೆಕ್ಟು.
ಡಿಸೈನ್ ವೈಸು ನಿಮಗೆ ಒಂದು ಕಾರ್ನರ್ಸ್ ಕಾಣಿಸ್ಬೋದು ಅಷ್ಟೇ ಹೊತ್ತು ಲೈಟ್ ಬೆಳಕು ಲುಕ್ ವೈಸ್ ಅನ್ನೋದನ್ನ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡ್ರೆ ಬೆಟರಾಗಿ ಬರುತ್ತೆ.
ಹೌದು ಹೌದು ಹೌದು. ಹ್ಞೂ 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 ಬೆಟರಾಗಿ ಕಾಣುತ್ತೆ.
ಹಾಂ, ಇನ್ನೊಂದು ಬೆಡ್ರೂಮ್ ಇದೆ, master bedroom.
ಓಕೆ, ನೆಕ್ಸ್ಟು Master bedroom ಬರುತ್ತೆ. ವಾಸ್ತು ಪ್ರಕಾರ ಬಂದರೆ ಹೆಂಗೆ ಸರ್ ಇದು ಫುಲ್ಲು?
ಅದು ಮುಗು ವಾಸ್ತು ಸರ್, ವಾಸ್ತು ವಾಸ್ತು ನೋಡಿ ಸರ್, ಈಸ್ಟಲ್ಲಿ ಈಸ್ಟ್ ನಾರ್ತ್ ಕಾರ್ನರ್ ಇದು, ಓಕೆನಾ?
ವಾಸ್ತು ಪೂರ್ತಿ ವಾಸ್ತು ಪ್ರಕಾರನೇ ಮಾಡಿಕೊಡ್ತೀರಾ? ಹಾಂ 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 ಓಕೆ. ಹ್ಞೂ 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 ಹ್ಞೂ
ಇಲ್ಲಿ ಎಂಟ್ರಿ ಆದ ತಕ್ಷಣ ಬೆಡ್ರೂಮ್, ದೇವಮೂಲೆಯಲ್ಲಿ ಒಂದು ಬೆಡ್ರೂಮ್ ಇದೆ, ಅದ್ರ ಪಕ್ಕದಲ್ಲಿ ಒಂದು ಟಾಯ್ಲೆಟ್, ಅದ್ರ ಪಕ್ಕದಲ್ಲಿ ಒಂದು ಬೆಡ್ರೂಮ್, ಲಿವಿಂಗ್ ಸೆಂಟ್ರಲ್ಲಿ ಬಂದ್ಬಿಡ್ತು. ಅಗ್ನಿ ಮೂಲೆಯಲ್ಲಿ ಕಿಚನ್ ಹೋಯ್ತು.
ಓಕೆ. ಕಿಚನ್ನು, ಪೂಜಾ ರೂಮು ಈ ಕಡೆ ಬರುತ್ತೆ.
ಹಾಂ ಹೌದು, ಅದು north facing, east facing door, main door.
ಹಾಂ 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 okay. ಇದು ಟೀ ಕುಡೆ ಬರುತ್ತಾ ಅಥವಾ ಹೇಗೆ ಸರ್?
ಹೌದು, ಟೀ ಕುಡ್ ಕಾರ್ವಿಂಗ್ ಇದು ಸಪ್ರೇಟ್ ಮಾಡಿದ್ದೀವಿ, ಇದು ಫಿಕ್ಸೆಡ್.
ಟೀ ಕುಡ್ ಪಾಲಿಶ್. ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಸೊ ಇದು ಎಷ್ಟು ಡೈಮೆನ್ಷನ್ ಬರ್ಬೋದು sir area?
ಇದು five by five sir.
Five by five ಬರುತ್ತೆ.
ಹೌದು,
ಸೊ ಮೇಲ್ಗಡೆ ಕೂಡ ನಾವು ಡಿಸೈನ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದೀರಾ. ಓಕೆ.
ಬಜೆಟಲ್ಲಿ ಮುಗಿಸ್ಬೇಕಲ್ವ ಸರ್, ಎಲ್ಲ ಥರ ನೋಡಬೇಕಲ್ವ.
ಹಾಂ,
ಒಂದು ಒಂದು ಮೈಂಡ್ ಸೆಟ್ ಇಟ್ಕೊಂಡು ನಾವು ಮಾಡೋಕ್ಕಾಗಲ್ಲ ಸರ್.
ಹೌದು, ಕರೆಕ್ಟು.
ಇದನ್ನು ಇದೇ ಪ್ರಾಜೆಕ್ಟ್ನ ಒಂದೂವರೆ ಕೋಟಿ ಗಂಟೆನೇ ಎತ್ಕೊಂಡು ಹೋಗ್ಬೋದು.
ಹಾಂ, ಓಕೆ. ಅದು ಡಿಪೆಂಡ್ಸ್ ಆನ್ ಮೆಟೀರಿಯಲ್ಸ್ ಯಾವ ಥರ ಡಿಸೈನ್.
ಆದರೆ ಟೆಕ್ಚರಲ್ ಅಂತೂ ಒಂದೇ, ಟೆಕ್ಚರಲ್ ವೈಸ್ ಒಂದೇ, ನೀವು ಮಾಡೋ ವರ್ಕ್ ಎಲ್ಲ ಒಂದೇ.
ಹಾಂ ಹಾಂ ಓಕೆ. ಹಾಂ ಹ್ಞೂ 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 ಹಾಂ ಓಕೆ.
ಮೆಟೀರಿಯಲ್ ಕಾಂಪ್ರಮೈಸ್, ವಿಟ್ರಿಫೈಡ್ ಇದ್ದಿದ್ದು ಗ್ರ್ಯಾಂಟ್ಗೆ ಹೋದರು ಓಕೆ ಕ್ಯಾರಿ ಆನ್.
ಹಾಂ ಹಾಂ
ಹಾಗೆ ಕಿಚನ್ ನೋಡ್ಬೋದು, ಅಟ್ರಾಲಿಕ್ ಶೀಟ್.
ಹ್ಞೂ ಕಿಚನ್ ಇದು ಥಿಕ್ನೆಸ್ಸು ಜಾಸ್ತಿ ಇದೆಯಲ್ಲ ಇದು?
ಹಾಂ, forty thirty M M, thirty five M M
Thirty M M. Okay. Quartz sink ಬರುತ್ತೆ.
sink. ಹಾಂ, coats, doors, chimney, modern type.
ಹ್ಞೂ ಹ್ಞೂ modern type ಬರುತ್ತೆ. ಇದೆಲ್ಲ ಫುಲ್ ಕಟ್ಲರಿ ಯೂನಿಟ್ಸ್ ಎಲ್ಲ ಮಾಡ್ರನ್ ಸಿಸ್ಟಮ್ ಬರುತ್ತೆ.
ಹಾಂ, ಕಟೋರಿ ಕಟೋರಿ ಯೂನಿಟ್ ಎಲ್ಲ ಎಲ್ಲ ಸ್ಟೋರೇಜ್ ಬರುತ್ತೆ.
ಓಕೆ. ಸೊ ಇದು ಪೇಂಟ್ ಕೂಡ ಲೈಟ್ ಈ ಕಡೆ ಈ ಕಡೆ ಗ್ರೇ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದೀರಾ.
ಹೌದು ಹೌದು, ಇದು ಎರಡು ಕಾಂಬಿನೇಷನ್ಗೋಸ್ಕರ ಇಲ್ಲಿ ಯುಟಿಲಿಟಿ ಇರುತ್ತೆ ಕಿಚನ್ಗೆ ಯುಟಿಲಿಟಿ.
ಹಾಂ ಹ್ಞೂ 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 ಓ, ಅಲ್ಲೂ ಒಂದು ವಿಂಡೋ ಥರ ಪ್ರೊವೈಡ್ ಮಾಡಿದ್ದೀರಾ ಫುಲ್ಲು.
ಹೌದು ಹೌದು ಹೌದು, ಪ್ರತಿಯೊಂದು ಮನೇಲಿ ಇದೆ ಸರ್ ಇದು.
ಹಾಂ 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 ಓಕೆ.
ಬಾಡಿಗೆ ಮನೆ, ಬಾಡಿಗೆ ಮನೆಗೆ ಇದು ಇದೆ. ಇದು ಯುಟಿಲಿಟಿ ಒಂದು ಕೊಟ್ಟಿದ್ದೀವಿ.
ಹ್ಞೂ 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 ಇಲ್ಲಿ ಯಾವ್ದು ಸರ್ ಟೈಲ್ಸ್ ಇದು?
ಇದು anti skid wooden tiles, wooden finish.
ಆ್ಯಂಟಿ ಸ್ಕಿಡ್ ಬರುತ್ತೆ, ವುಡನ್ ಫಿನಿಶು. ಹಾಂ ಹಾಂ ಹಾಂ
ನೋಡೋದಕ್ಕೆ ನೀವು ಲುಕ್ ವೈಸ್ ನೋಡ್ಬೋದು.
ಓಕೆ.
ಇದನ್ನು ನೀರು ಪಾಪರಾಗಿ ಒಳಗಡೆ ಬರಬಾರ್ದಂತ
ಹಾಂ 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 ಆ ಕಡೆ ಫುಲ್ ಅಲ್ಯೂಮಿನಿಯಮಲ್ಲಿ ಪ್ರೊವೈಡ್.
ಅಲ್ಯೂಮಿನಿಯಮಲ್ಲಿ ಕವರ್ ಮಾಡಿ ಗ್ಲಾಸ್ ಹಾಕಿದ್ದೀವಿ.
ಓಕೆ ಸರ್, ಕಿಚನ್ದು ಎಷ್ಟು ಡೈಮೆನ್ಷನ್ ಬರುತ್ತೆ ಅಂದರೆ?
Eight by seven sir.
Eight by seven ಬರುತ್ತೆ.
ಹಾಂ,
ಓಕೆ. ಸೊ ಈ ಕಡೆ ಕೂಡ ಒಂದು ಸ್ಟೋರೇಜ್ ಯೂನಿಟ್ಗೆ ಇದು ಮಾಡಿದ್ದೀರಾ.
ಸ್ಟೋರೇಜ್ ಯೂನಿಟ್ ಇದೆ.
ಸೂಪರ್.
ಸ್ಪೇಸಸ್ ಆಗಿದೆ. ಡೈನಿಂಗ್ ಅಲ್ಲಿ ಒಂದು ಕೂತ್ಕೊಂಡಿಲ್ಲ, ಅದನ್ನು ಇಲ್ಲಿ ಇಲ್ಲಿ ಪ್ಲ್ಯಾನ್ ಮಾಡಿದ್ರೆ ಡೈನಿಂಗಲ್ಲೇ ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ದೀವಿ ಅದು.
ಹ್ಞೂ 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 ಹಾಂ ಹಾಂ ಓಕೆ, ಮಾಸ್ಟರ್ ಬೆಡ್ರೂಮ್ ಬರುತ್ತೆ.
ಇದು ಮಾಸ್ಟರ್ ಬೆಡ್ರೂಮ್. ಹೌದು, ಮಾಸ್ಟರ್ ಬೆಡ್ರೂಮ್ ಸೇಮ್ ಥರ ವುಡನ್.
ಸೊ ಮಾಸ್ಟರ್ ಬೆಡ್ರೂಮ್ ಇದು ಡೈಮೆನ್ಷನ್ ಎಷ್ಟು ಬರ್ಬೋದು ಸರ್?
ಇದು fifteen by fifteen ಇದೆ sir.
Fifteen by fifteen ಬರುತ್ತೆ.
Fifteen by fifteen ಇದೆ. ವಾಲ್ ರೂಫ್ ಕವರ್ ಆಗಿದೆ.
ಓಕೆ. ವಾರ್ಡ್ರೋಬ್ಸ್ ಅಲ್ಲಿಂದ ಇಲ್ಲಿ ತನಕ ಫುಲ್ ಸ್ಲೈಡಿಂಗ್ ಬರುತ್ತೆ.
ಸ್ಲೈಡಿಂಗ್ ಡೋರ್, ಹಾಂ, ಸ್ಲೈಡಿಂಗ್ ಡೋರು ವಾಲ್ ರೂಫ್ ಎಲ್ ಟೈಪಲ್ಲಿ ಸೆಲ್ಫ್ ಹಾಕ್ಬಿಟ್ಟು ಸಜ್ಜುಗಳು ಹಾಕ್ಬಿಟ್ಟು ಕವರ್ ಅಪ್ ಮಾಡಿದ್ದೀವಿ.
ಹಾಂ ಹಾಂ ಹ್ಞೂ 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 ಕರಪ್ ಮಾಡಿದ್ದೀವಿ.
ಲೈಟಾಗಿ ಫಾಲ್ ಸೀಲಿಂಗ್ ಡಿಸೈನ್ ವೈಸಲ್ಲಿ.
ಫಾಲ್ ಸೀಲಿಂಗ್ ಬರುತ್ತೆ. ಓಕೆ, Super sir. ಈ ಕಡೆನೂ U P V C windows ಬರುತ್ತೆ.
ಹ್ಞೂ, ಈ ಸ್ವಿಚಸ್ ಇಲ್ಲಿ ಒಂದು ಪಾಯಿಂಟ್ ಕೊಟ್ಟಿರ್ತೀವಿ.
ಹಾಂ ಹಾಂ
ಕಾಟು ಈ ಕಡೆನೂ ಹಾಕ್ಬೋದು, ಆ ಕಡೆನೂ ಹಾಕೋಬೋದು.
ಹ್ಞೂ ಹ್ಞೂ ಓಕೆ, ಇಲ್ಲೂ ಅಟ್ಯಾಚ್ ಟಾಯ್ಲೆಟ್ ಬರುತ್ತಾ?
ಹೌದು
ಸೊ ಈ ಅಟ್ಯಾಚ್ ಟಾಯ್ಲೆಟ್ ಕೂಡ ನೋಡೋಣ.
ಹೌದು.
ಓಕೆ, ಸೊ ಇದು ಕೂಡ ನೋಡ್ಬೋದು, ಒಂದು ಸೂಪರ್ ಆಗಿದೆ. ಜಾಗ್ವಾ ಫಿಟ್ಟಿಂಗ್ಸ್ ಎಲ್ಲ ಬರುತ್ತೆ ಇಲ್ಲಿ. ಇದು ನಾರ್ಮಲ್ ಟೈಲ್ಸಲ್ಲಿ ಲೀಕೇಜ್ ಇಶ್ಯೂಸು ಆ ಥರ ಏನೂ ಆಗಲ್ಲ ಅಲ್ಲ ಸರ್?
ಅಪಾಕ್ಸಿ ಹಾಕಿದ್ದೀವಿ ಸರ್, ಫ್ಲೋರಿಂಗಲ್ಲಿ ಅಪಾಕ್ಸಿ ಹಾಕಿದ್ದೀವಿ.
ಹಾಂ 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 ಓಕೆ.
ಬಾತ್ರೂಮ್ ಬಂದಾಗ ಎಕ್ಸ್ಟ್ರಾ ಕಾಂಟ್ರಾಕ್ಟರ್ ಯಾರಾದ್ರು ಕೊಡಲಿ, ಕೊಟ್ಟಾಗ ಅದನ್ನು ಯಾವ ರೀತಿ ಮಾಡ್ಕೋಬೇಕಂದ್ರೆ ಅಪಾಕ್ಸಿ ಅನ್ನೋದನ್ನು ಯೂಸ್ ಮಾಡಬೇಕು.
ಹಾಂ ಹ್ಞೂ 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 ಹ್ಞೂ
ಯಾರು ಅದನ್ನು ಫಾಲೋಯಿಂಗ್ ತೊಗೊಂಡು ಹೋಗ್ತಾ ಇಲ್ಲ.
ಹೌದು.
ಯಾಕಂದರೆ ಎಲ್ಲರಿಗೂ ನೀವು ಒಪ್ಕೊಂಡಿದ್ರಲ್ಲ ನೀವು ಮಾಡಿಬಿಡಿ ಅನ್ನೋದು ಮೈಂಡ್ ಸೆಟ್ ಇರುತ್ತೆ.
ಹ್ಞೂ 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 ಹ್ಞೂ
ಒಪ್ಕೊಂಡಿರೋರು ಏನು ಮಾಡ್ತಾರೆ, ಯಾವ ಪ್ಯಾಕೇಜಲ್ಲಿ ಒಪ್ಕೊಂಡಿರ್ತಾರೆ, ಏನು ಯೂಸ್ ಮಾಡಬೇಕು ಅದು ಮಾಡಿಬಿಟ್ಟು ಹೋಗ್ಬಿಡ್ತಾರೆ.
ಹೌದು ಹೌದು.
ಆದರೆ ಲೈಫ್ ಬರೋವಂಥದ್ದು ಅಪಾಕ್ಸಿ ಯೂಸ್ ಮಾಡಿದ್ರೆ ಫ್ಲೋರಿಂಗ್ಗೆ ಬಾತ್ರೂಮಲ್ಲಿ ತುಂಬ ಬಾಳಿಕೆ ಬರುತ್ತೆ.
ಹ್ಞೂ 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 ಹ್ಞೂ
ಟೈಲ್ಸ್ ಎಷ್ಟು ದಿನ ಇರುತ್ತೋ ಅಷ್ಟು ಡ್ಯೂರಬಿಲಿಟಿ ಇರುತ್ತೆ.
ಓಕೆ ಓಕೆ ಸರ್, ಇವಾಗ ನೀವು ಎಕ್ಸ್ಪ್ಲನೇಷನ್ ಮಾಡಿದ್ರಲ್ಲ, ಇದಕ್ಕೆ ಲೈಕ್ ವಾರಂಟೀಸ್ ಏನಾದರೂ ಇರುತ್ತಾ ಆ ಥರ ಯಾವ ಥರ?
ಟೆಕ್ಚರಲ್ಗೆ ಟೆನ್ ಇಯರ್ ವಾರಂಟಿ ಇರುತ್ತೆ ಸರ್.
ಹಾಂ ಹಾಂ ten year warranties ಇರುತ್ತೆ.
ಟೆಕ್ಚರಲ್ಗೆ ten years warranty ಇರುತ್ತೆ.
ಓಕೆ.
ಒಂದು ಬೇಸಿಗೆ ಕಾಲ, ಬಿಸಿಲುಗಾಲ ಮತ್ತು ಇದು ಮಳೆಗಾಲಕ್ಕೆ ಒಂದು ಒಂದು ವರ್ಷಕ್ಕೆ ಫ್ರೀ ಸರ್ವಿಸ್ ಇರುತ್ತೆ.
ಹ್ಞೂ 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 ಫ್ರೀ ಸರ್ವಿಸ್ ಇರುತ್ತೆ.
ಒನ್ ಇಯರ್ ಫ್ರೀ ಸರ್ವಿಸ್ ಇರುತ್ತೆ.
ಸೊ ಅದನ್ನು ಅವ್ರು ಮೇಂಟೈನ್ ಹೆಂಗೆ ಮಾಡ್ತಾರೆ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ.
ಅದ್ರ ಮೇಲೆ ಡಿಫ್ರೆಂಟ್ ಇಲ್ಲ. ಅದೇನಿದೆಯೋ ಪ್ಲಂಬಿಂಗ್ ಆಗಿರಲಿ, ಎಲೆಕ್ಟ್ರಿಕಲ್ ಆಗಿರಲಿ, ಒಂದು ಹೊಸ ಮನೆ ಕಟ್ಟಿದ ತಕ್ಷಣವೇ ಎಲ್ಲ ಕವರಪ್ ಆಗಲ್ಲ ಸರ್.
ಹಾಂ ಹಾಂ ಹ್ಞೂ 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 ಓಕೆ.
ಪ್ರತಿಯೊಂದು ನಾವು ಅಂದ್ಕೊಂಡಂಗೆ ಇವತ್ತು ಕ್ಲೋಸ್ ಅಪ್ ಆಗುತ್ತೆ ಅಂದರೆ ಕ್ಲೋಸ್ ಅಪ್ ಆಗಲ್ಲ.
ಹೌದು.
ಸಣ್ಣ ಪುಟ್ಟ ಕಾಣಿಸೇ ಕಾಣಿಸುತ್ತೆ. ನಾವು ಎಷ್ಟೇ ಡೀಪಾಗಿ ಕ್ಲಿಯರ್ ಮಾಡಿ ಕೊಟ್ಟೋದ್ರೂ ಯಾವ್ದಾದ್ರು ಸಣ್ಣ ಪುಟ್ಟ ಬರ್ತಾ ಇರುತ್ತೆ.
ಹ್ಞೂ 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 ಇದ್ದೇ ಇರುತ್ತೆ. ಓಕೆ, ಮಾಡಿಕೊಡ್ತೀರಾ.
ಅದು ನಾವು ಕಂಪಲ್ಸರಿ ಮಾಡಲೇಬೇಕು ಮಾಡಲೇಬೇಕು.
ಓಕೆ ಓಕೆ ಸರ್, ನೆಕ್ಸ್ಟು ಎಲ್ಲ ಫ್ಲೋರಲ್ಲೂ ಸೇಮ್ ಪ್ಯಾಟ್ರನ್ಸೇ ಬರುತ್ತಲ್ಲ?
ಸೇಮ್ ಸರ್. ವಾ ಈ ತ್ರೀ ಬಿ ಎಚ್ ಕೆ ಅನ್ನೋದ್ರೆ ಇದೇ ಥರ ತ್ರೀ ಬಿ ಎಚ್ ಕೆನೇ ಬಾಡಿಗೆ ಮನೆಯವ್ರಿಗೂ.
ಹಾಂ ಹಾಂ ಹ್ಞೂ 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 ಹ್ಞೂ
ಪ್ರತಿಯೊಂದು ಮೆಟೀರಿಯಲ್ ವೈಸು ಎಲ್ಲನೂ ಕಾಂಪ್ರಮೈಸೇ ಇಲ್ಲ, ಎಲ್ಲನೂ ಆಕ್ಯುಫೈ ಆಗಿದೆ.
ಓಕೆ, ಸೇಮೇ ಬರುತ್ತೆ.
ಅದರಿಂದ ತೋರ್ಸೋಕ್ಕಾಗಲಿಲ್ಲ.
ಓಕೆ, ಸೂಪರ್ ಸರ್. ಮತ್ತು ಹ್ಞೂ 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 ಹ್ಞೂ
ಸ್ಟಾರ್ಟಿಂಗಲ್ಲಿ ನಾನು ತೋರಿಸೋದು ಬೇಡ ಅಂತ ಇವಾಗ ಈ ಟೈಮಲ್ಲಿ ಕರೆಸಿರೋದು. ಸ್ಟಾರ್ಟಿಂಗಲ್ಲಿ ಕರೆಸಿದ್ರೆ ಇಂಟೀರಿಯರ್ ಮಾಡೋಕ್ಕೆ ಮುಂಚೆ ಕರೆಸಿದ್ರೆ ಒಂಥರ ಇದೆ, ಇಂಟೀರಿಯರ್ ಕರ್ಸ್ ಆದ್ದರಿಂದ ಮನೆಗೆ ಬಂದ ಮೇಲೆ ಮಾಡೋಣ ಅಂತ.
ಹೌದು, ಬೇರೆ ಥರ ಇರುತ್ತೆ. ಇಂಟೀರಿಯರ್ ಮಾಡಿದ್ಮೇಲೆ ಬೇರೆ ಥರ ಇರುತ್ತೆ. Okay sir. Sir, Grand Jyothi constructions ಕಡೆಯಿಂದ ಪ್ಯಾಕೇಜಸ್ ಅಂತ ಇರುತ್ತಲ್ಲ, ನಾರ್ಮಲ್ ಪ್ಯಾಕೇಜ್, ಪ್ರೀಮಿಯಮ್ ಆ ಥರ, ಇದು ಯಾವ ಥರ ಪ್ಯಾಕೇಜಿಗೆ ಸೇರಿರುವಂಥದ್ದು?
ಹೌದು ಹೌದು ಸರ್, ಇದು ಗೋಲ್ಡ್ ಪ್ಲಾನ್ ಅಂತ ತೌಸಂಡ್ ಸಿಕ್ಸ್ ಹಂಡ್ರೆಡ್ ನೈಂಟಿ ನೈನಿಂದ ಸ್ಟಾರ್ಟ್ ಆಗಿರೋದು.
ಹ್ಞೂ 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 ಹ್ಞೂ
ಸ್ಮಾಲ್ ಸಣ್ಣ ಪುಟ್ಟದೆಲ್ಲ ಚೇಂಜಸ್ ಇತ್ತು, ಚೇಂಜಸ್ ಬೈ ಮಾಡಿಕೊಂಡ್ರು.
ಹ್ಞೂ ಹ್ಞೂ ಹಾಂ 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 ಹಾಂ
ಓನರ್ ಫಸ್ಟ್ ಡೀಟೇಲ್ ಆಗಿದ್ದರು ಅವರು. ಒಂದು ಸುಮಾರಾಗಿ ಒಂದು ಏಳೆಂಟು ಕಂಪ್ನಿ ಹೋಗಿದ್ದಾರೆ, ಎನ್ಕ್ವೈರಿ ಮಾಡಿಕೊಂಡು ಡೀಟೇಲಾಗಿ ಎತ್ಕೊಂಬಂದರು, ನನಗೆ ಇದೇ ಥರ ಸ್ಪೆಸಿಫಿಕೇಷನಲ್ಲಿ ಬೇಕು ಅಂತ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ.
ಅದನ್ನು ಡಿಸ್ಕಸ್ ಮಾಡಿ ಇಬ್ರಿಗೂ ಶೂಟಪ್ ಆದಮೇಲೆ ಹಾಂ ಫಾಲೋ ಮಾಡಿದ್ವಿ sir.
ಹ್ಞೂ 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 Okay sir, super. So next ನಿಮ್ಮ ಪ್ರಾಜೆಕ್ಟ್ ಏನಾದ್ರು ನೋಡಬೇಕು ಅಥವಾ ನಿಮ್ಮ ಹತ್ರ ಮೀಟ್ ಮೀಟ್ ಮಾಡಬೇಕಂದ್ರೆ ಎಲ್ಲ ಡೇನೂ ಓಪನ್ ಇರುತ್ತಾ ನಿಮ್ಮ ಆಫೀಸು ಅಂತ sir?
Sir two hundred percent open ಇರುತ್ತೆ. ಎನಿ ಟೈಮ್ ಈ ಕಾಲ್ ನಂಬರ್ ಕೊಟ್ಟಿರ್ತೀವಿ, ನಂಬರ್ಗೆ ಫೋನ್ ಮಾಡಿದ್ರೆ any time twenty four into seven ಯಾವ ಟೈಮಲ್ಲಿ ಬೇಕಾದರೂ ಫೋನ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಬಟ್ ಅದನ್ನು ಸ ಆಫೀಸ್ ಓಪನಿಂಗ್ ಟೈಮ್ ಬಂದು ಬೆಳಗ್ಗೆ nine thirty to six thirty six thirty.
ಹ್ಞೂ ಹ್ಞೂ ಬೆಳಗ್ಗೆ nine thirty to six thirty ಇದು. ಹಾಂ ಹಾಂ ಓಕೆ,
Sunday ಒಂದಿನ ಇರಲ್ಲ ಸರ್. ಯಾವುದಾದ್ರು ಕ್ಲೈಂಟ್ ಬರ್ತೀನಿ ಅಂದರೆ ಮಾತ್ರ ಆ ದಿನ ಮಾತ್ರ ಓಪನ್ ಆಗಿರುತ್ತೆ.
ಸೂಪರ್ ಸರ್. ಇವಾಗ ನಾವು ಇಂಡಿಪೆಂಡೆಂಟ್ ಹೌಸ್ನ ನಾವು ತೋರಿಸಿದ್ದೀವಿ, ಮತ್ತು ಬೇರೆ ಯಾವ ಥರ ಎಲ್ಲ ಕನ್ಸ್ಟ್ರಕ್ಟ್ ಮಾಡಿಕೊಡ್ತೀರಾ?
ಹ್ಞೂ
ಕಮರ್ಷಿಯಲ್ ಮಾಡ್ತೀರಾ ಅದು?
ಸರ್, ಕಮರ್ಷಿಯಲ್ ಇದೆ, ಡೂಪ್ಲೆಕ್ಸ್ ಹೌಸಸ್ ಇದೆ, ಇದು ವಿನ್ ವಿಡಿಯೋ ಬಂದು ಒನ್ ವೀಕ್ ಒನ್ ರೀಚ್ ಆಗ್ತಾ ಇರುತ್ತೆ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ
ನಾವು ಇವಾಗ ಏನು ಮಾಡಿರ್ತೀವೋ, ಫಸ್ಟಿಗೂ ಇವಾಗ ಏನು ಡೆವಲಪ್ಮೆಂಟ್ ಆಗಿದೆಯೋ, ಫಸ್ಟ್ ನಾವು ಕನ್ಸ್ಟ್ರಕ್ಷನ್ ನಡೀತಾ ಇರಬೇಕಾದ್ರೆ ತೋರಿಸ್ಬೇಕನ್ನೋದು ಇತ್ತು.
ಹ್ಞೂ ಹ್ಞೂ
ನಾವು ಕಂಪ್ನಿ ಓಪನ್ ಮಾಡಿದ್ಮೇಲೆ ಎಷ್ಟು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದೀವೋ ಪ್ರತಿಯೊಂದು ವಿಡಿಯೋನು ಅಪ್ಡೇಟ್ ಮಾಡ್ತಾ ಖಂಡಿತ ಖಂಡಿತ.
ಅಪ್ಡೇಟ್ ಮಾಡ್ತಾ ಇರ್ತೀರಾ. ಸೊ ಅದರಲ್ಲೂ ಕಮರ್ಷಿಯಲು ತೋರಿಸಿದ್ದೀರಾ last time, semi commercial, independent house, duplex house ಎಲ್ಲಾನು.
ಇದು ನೋಡಿ, ಇದು ಬಜೆಟ್ ಅಲ್ಲಿ ಮಾಡೋಂಥದ್ದು, ಬಜೆಟ್ಗೆ ರಿಟರ್ನ್ಸ್ ಬರೋಂಥದ್ದು. ಒಂದು ಸ್ವಂತ ಮನೆ ನಮ್ಗೆ ಇರ್ಬೇಕನ್ನೋದು ಒಂದು ನೀಡ್.
ಹೌದು, ಕರೆಕ್ಟ್.
ನೀಡ್ ಸರ್ ಅದು.
ಹ್ಞೂ ಹ್ಞೂ
ಬಾಡಿಗೆ ಮನೇಲಿ ಹತ್ತು ವರ್ಷ ಹದಿನೈದು ವರ್ಷ ಇರ್ತಾರೆ. ಒಂದು ಸೈಟ್ ಕೊಂಡ್ಕೊಳ್ಳೋಕೆ ತುಂಬಾ ಕಷ್ಟ. ಕಣ್ ಕೊಂಡ್ಕೊಂಡು ಅದರಲ್ಲಿ ಬೆಸ್ಟ್ ನಾವು ಇರಕ್ಕೆ ಮಾತ್ರ ಕಟ್ಕೊಂಡ್ರೆ ಯೂಸ್ ಇಲ್ಲ.
ಹೌದು ಹ್ಞೂ ಹ್ಞೂ
ಅವ್ರು ಲೋನ್ಗೆ ಹೋಗಿರ್ತಾರೆ. ಸೇಫ್ ಆ್ಯಂಡ್ ಸೈಡಲ್ಲಿ ರೆಂಟಲ್ ಹೌಸ್ ಮಾಡಿಕೊಂಡು ಓನ್ ಹೌಸ್ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೆಯದು.
ಓಕೆ ಸೂಪರ್ ಸರ್. ಓಕೆ ಸರ್, ನೆಕ್ಸ್ಟ್ ಇವಾಗ ಪ್ರಾಜೆಕ್ಟ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀರಾ, ನೆಕ್ಸ್ಟು ಪ್ರಾಜೆಕ್ಟ್ಸ್ ಕೂಡ ನೋಡೋಣ ಇವಾಗ.
ಖಂಡಿತ.
ಇನ್ನೂ ಏನಾದ್ರು ಡೀಟೇಲ್ಸ್ ಬೇಕು ಅಂದರೆ ಇವ್ರ ನಂಬರು ಮೇಲೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. Thank you sir.
ಅದು ಓನರ್ ರಿವ್ಯೂಸ್ ಒಂದು ತಗೋ.
ಹಾಂ, ಓನರ್ ರಿವ್ಯೂ ಒಂದು ತೊಗೊಳ್ಳೋಣ. Thank you sir. Okay, so ನಮ್ಮನ್ನೇ ನೋಡ್ತಿರ್ಬೋದು ಮನೆ ಓನರೇ ಇದ್ದಾರೆ. ಸೊ ಇವ್ರ ಹತ್ರ ರಿವ್ಯೂ ಕೇಳೋಣ, ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ಸ್ ಕಡೆಯಿಂದ ಹೆಂಗಿತ್ತು ಸಪೋರ್ಟ್ ಎಲ್ಲನೂ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಮೇಡಮ್. ಸರ್ ನಿಮ್ಮ ಹೆಸರು?
ಸುರೇಶ್ ಅಂತ.
ಮೇಡಮ್ ನಿಮ್ಮ ಹೆಸರು? ಓಕೆ, ಸೊ ಇವ್ರು ಆ್ಯಕ್ಚುಲಿ ಬಂದ್ಬಿಟ್ಟು ಮುಂಚೆ ಒಂದು ಮನೆ ಇಲ್ಲಿ ಕಟ್ಟಿದ್ರಲ್ಲ ಸರ್ ನೀವು?
ಹಳೆ ಮನೆ ಇತ್ತು.
ಹಳೆ ಮನೆ ಇತ್ತು.
ಒಂದು ಏಳ್ನೂರು ಎಂಟುನೂರು ಸ್ಕ್ವೇರ್ ಫೀಟ್ ಇತ್ತು. ಮೂವತ್ತೈದು ವರ್ಷದ ಹಳೆ ಮನೆ ಇತ್ತಲ್ಲಿ.
ಹ್ಞೂ ಸೊ ಅದನ್ನು
ಸುಮಾರು ದಿವಸದಿಂದ ನಮ್ಗೆ ಅನಿಸಿತ್ತು ಅದನ್ನ ಏನೋ ಮಾಡೋಣ ಅಂತ. ಫಸ್ಟು ರೆನೋವೇಷನ್ ಅಂದ್ಕೊಂಡ್ವಿ, ಆಮೇಲೆ ನಮ್ಗೆ ಅನಿಸಿದ್ದು ಅದು ವರ್ಕೌಟ್ ಆಗಲ್ಲ, ತುಂಬ ಹಳೇದಾಗಿತ್ತು. ಆಮೇಲೆ ಅದು ಪಿಲ್ಲರ್ದಲ್ಲ, ಅದು ರೆಗ್ಯುಲರ್ ಫೌಂಡೇಶನ್ದು. ಸೊ ನಾವು ಹುಡುಕ್ತಾ ಇದ್ವಿ ಯಾವ ಥರ ಮಾಡೋದು, ಹೇಗೆ ಮಾಡೋದು ಅಂತ. So then we came across Grand Jyothi Constructions. Of course before that ನಾನು ಸುಮಾರು ಕಂಪನಿಗಳು, ಸುಮಾರು ಕನ್ಸ್ಟ್ರಕ್ಷನ್ ಕಂಪನಿ ಇರ್ಬೋದು, ಕಾಂಟ್ರಾಕ್ಟರ್ಸ್ ಇರ್ಬೋದು, ಮೇಸ್ತ್ರಿಗಳಿರ್ಬೋದು, ಎಲ್ಲರ ಹತ್ರ ನಾನು ಡಿಸ್ಕಷನ್ ಮಾಡಿದ್ದೆ ನಾನು. ಬಟ್ ನಾವೇ ಸ್ವಂತವಾಗಿ ನಿಂತ್ಕೊಂಡು ಮಾಡೋದು ನನಗೆ ಅಷ್ಟು ಟೈಮು ಒಂದು, ಆಮೇಲೆ ನಮ್ಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇರೋದಿಲ್ಲ ಮೇಸ್ತ್ರಿನ ಹಿಡ್ಕೊಂಡು ಮಾಡೋದು.
ಅದೆಲ್ಲ ಕರೆಕ್ಟ್.
ಆಮೇಲೆ ಇಂಡಿವಿಜುವಲ್ ಕಾಂಟ್ರಾಕ್ಟರ್ಸಲ್ಲಿ ಏನಾಗ್ತಿತ್ತು ಅಂದರೆ ಅವರು ಟ್ರಾನ್ಸ್ಪರೆನ್ಸಿ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಾನ ನೀವು ಕೊಟೇಶನ್ ಥರ ಕೊಡಿ ಅಂದರೆ ಒಂದು ಶೀಟಲ್ಲಿ ನಾಲ್ಕು ಪೇಮೆಂಟ್ ಶೆಡ್ಯೂಲ್ ಹಾಕಿ ಕೊಟ್ಬಿಡೋರು. ಮೆಟೀರಿಯಲ್ ಏನು ಹಾಕ್ತೀರಾ, ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಇಲ್ಲ. ಮೋಸ್ಟ್ಲಿ ಅವ್ರು ಹಾಕ್ತಾರೇನೋ, ಬಟ್ ನಮಗೆ ಅವರು ಎಲ್ಲೂ ರೈಟಿಂಗಲ್ಲಿ ಕೊಡಲಿಲ್ಲ ಯಾರು. ಸೊ ಆಮೇಲೆ ಸುಮಾರು ಕಂಪ್ನಿಗಳು ಮೀಟ್ ಮಾಡಿದ್ವಿ. ಆಮೇಲೆ ಗ್ರ್ಯಾಂಡ್ ಜ್ಯೋತಿಲಿ ಸದಾನಂದಂ ಸರ್ ಸಿಕ್ಕಿದ್ರು. ಸೊ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು, ತುಂಬ ಟ್ರಾನ್ಸ್ಪರೆಂಟ್ ಆಗಿರೋ ಪ್ಲ್ಯಾನು. ಸೊ ನಿಮಗೆ ಸ್ಟಾರ್ಟಿಂಗಿಂದ ಹಿಡಿದು ಟೂ ಡಿಯಿಂದ ಹಿಡಿದು ತ್ರೀ ಡಿ ಪ್ಲ್ಯಾನಿಂಗಿಂದ ಹಿಡಿದು ಸ್ಟ್ರಕ್ಚರಲ್ವರೆಗೂ ಮಾಡಿ ಕೊಟ್ಟರು. In fact two D planning ಸುಮಾರು ಸತಿ ನಾವು ಚೇಂಜ್ ಮಾಡಿಸಿದ್ವಿ, ಪೇಷನ್ಸಲ್ಲಿ ಮಾಡಿಕೊಟ್ರು ಆ್ಯಸ್ ಪರ್ ವಾಸ್ತು ಏನು ಬರುತ್ತೆ ಅಂತ. ಪ್ಲಸ್ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವ್ರು ನಮಗೆ ಸಜೆಷನು ಕೊಟ್ಟರು.
ಸಜೆಷನ್ ಮಾಡಿದ್ರು.
ನಮಗೊಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಒಂದು ಫ್ಲೋರಲ್ಲಿ ಎರಡು ಮನೆ ಕಟ್ಟೋದಾ, ಒಂದೇ ಮನೆ ಕಟ್ಟೋದಾ, ಯಾವ ಥರ. ಸ್ವಲ್ಪ ಸಜೆಷನ್ನು ಕೊಟ್ಟರು. ಸ್ಟೆಪ್ಸ್ ಯಾವ ಕಡೆ ಬರಬೇಕು, ಲಿಫ್ಟ್ ಯಾವ ಕಡೆ ಬರಬೇಕು, ಪಾರ್ಕಿಂಗ್ ಹೆಂಗಿರಬೇಕು, ಸಜೆಷನ್ಸ್ ಚೆನ್ನಾಗಿ ಕೊಟ್ಟರು. ಆಮೇಲೆ ಪ್ಲ್ಯಾನ್ ಎಕ್ಸ್ಪ್ಲೈನ್ ಮಾಡಿದ್ರು. ಅವರಲ್ಲಿ ಡಿಫ್ರೆಂಟ್ ಪ್ಲ್ಯಾನ್ಸ್ ಇರುತ್ತೆ, ಗೋಲ್ಡು, ಡೈಮಂಡು, ಪ್ಲಾಟಿನಮ್ ಅಂತ. ನಾವು ಒಂದು ಪ್ಲ್ಯಾನ್ ತೊಗೊಂಡ್ವಿ. ಅದರಲ್ಲಿ ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಇತ್ತು. ನಿಮಗೆ ಸ್ಟಾರ್ಟಿಂಗಲ್ಲಿ ನಾವು ಸ್ಟ್ರಕ್ಚರಲ್ ಪ್ಲ್ಯಾನಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಆಮೇಲೆ ಫಸ್ಟ್ ನಿಮಗೆ ಪ್ಲಿಂತ್ಗೆ ಬರೋದಾದರೆ ಎಷ್ಟು ಡೆಪ್ತ್ ಹೋಗ್ತೀವಿ.
ಏನೇನು ಯೂಸ್? ಓಕೆ. ಹ್ಞೂ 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 ಹ್ಞೂ
ನಮ್ಮದು ಏಯ್ಟ್ ಫೀಟ್ ಹೋದ್ವಿ. ಆಮೇಲೆ ಸ್ವಲ್ಪ ಸಾಯಿಲ್ ಲೂಸ್ ಅನಿಸಿದಾಗ ನಾವು ಅಪ್ ಟು ಟೆನ್ ಫೀಟ್ವರೆಗೂ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಅದರಲ್ಲೂ ಅಷ್ಟೇ ಪ್ಲಿಂತಿಂದ ಹಿಡಿದು ಎಲ್ಲನೂ ಕ್ಲಾರಿಟಿ ಇತ್ತು ನಮಗೆ.
ಹ್ಞೂ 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 ಹ್ಞೂ
ಎಲ್ಲಿಂದ ಅವರು ಎಷ್ಟು ಕಾಲಮ್ ಹಾಕಬೇಕಂದ್ರೆ ಆ ಡ್ರಾಯಿಂಗ್ ಪ್ರಕಾರ ಎಷ್ಟು ಎಮ್ ಎಮ್ ರಾಡ್ ಹಾಕಿದ್ದಾರೆ, ಆಮೇಲೆ ನಿಮ್ಮ ಸ್ಟೆಪ್ ಅಪ್ ಪ್ಲಿಂತ್ ಅಂತೀವಲ್ಲ ಆ ಥರ ಪ್ಲಿಂತ್ ಮಾಡಿಕೊಟ್ರು.
ಹ್ಞೂ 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 ಹ್ಞೂ
ಸ್ವಲ್ಪ ನಮ್ಮಲ್ಲಿ ಪ್ರಾಬ್ಲಮ್ಮು ಆಯಿತು, ಮಳೆ ಬಂದು ನೀರೆಲ್ಲ ಒಳಗಡೆ ಹೋಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೂ ಅವರು ನಮ್ಗೆ ಧೈರ್ಯ ಕೊಟ್ಟರು, ನಮಗೆ ಭಯ ಆಗಿತ್ತು ಏನಪ್ಪ ಇದು ಅಂತ.
ಹೌದು.
ಅವರು ಇದೆಲ್ಲ ನಾರ್ಮಲ್ ಆಗುತ್ತೆ, ನೀವು ತಲೆ ಕೆಡ್ಸ್ಕೊಂಬೇಡಿ ಅಂದ್ಬಿಟ್ಟು ನಮ್ಗೆ ಆ ನೀರೆಲ್ಲ ತೆಗ್ಸಿ ನಿಂತು ಮಾಡಿಸಿದ್ರು.
ಹಾಂ ಹಾಂ ಹ್ಞೂ ಹ್ಞೂ ಫುಲ್ ಕಂಪ್ಲೀಟ್ ಮಾಡಿ. ಹಾಂ ಹಾಂ
<clears throat> ಒಳ್ಳೆ ಅವ್ರ ಕಡೆಯಿಂದ ಒಂದು ಮೇಸ್ತ್ರಿನೂ ಹಾಕ್ಸ್ಕೊಟ್ರು.
ಹ್ಞೂ ಹ್ಞೂ
ಅವರು ತುಂಬ ಚೆನ್ನಾಗಿ ಮಾಡಿದ್ರು, ಭೀಮಣ್ಣ ಅಂತ ತುಂಬ ಚೆನ್ನಾಗಿ ಮಾಡಿದ್ರು.
ಓಕೆ, Super sir.
So
next ಇವಾಗ ಇವ್ರದ್ದು ಪ್ರಾಜೆಕ್ಟ್ ಎಲ್ಲ ನಿಮಗೆ ಅನಿಸಿ ಲೈಕ್ ನಿಮ್ಗೆ ಯಾವ ಥರ ಬೇಕಾಗಿತ್ತೋ ಅದೇ ಥರ ಬಂತಾ ಅಥವಾ ಅದಕ್ಕಿಂತ ಸ್ವಲ್ಪ ಚೆನ್ನಾಗೇ ಬಂದಿದೆಯಾ ಹೆಂಗೆ ಸರ್?
ಸಿ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಂಡು ಹೋದ್ವಿ.
ಹಾಂ ಹಾಂ
ಎಲ್ಲೂ ಆ ಥರ ರಿಸ್ಟ್ರಿಕ್ಷನ್ ಹಾಕಲಿಲ್ಲ ಅವರು, ನಾವು ಇದೇ ಮಾಡಿದ್ದೀವಿ ಇದ್ರ ಬಿಟ್ಟು ನಾವು ಹೋಗಲ್ಲ ಅಂತ.
ಹ್ಞೂ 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 ಹ್ಞೂ
ಒಂದೊಂದು ಕಡೆ ಮಾಸ್ಟರ್ ಬೆಡ್ರೂಮಲ್ಲಿ ನಾವು ಮೊದಲು ಬಾತ್ರೂಮ್ ಡೋರ್ ಒಂದು ಕಡೆ ಇಟ್ಟಿದ್ವಿ, ಆಮೇಲೆ ಅನ್ನಿಸ್ತು ಬೇಡ ಈ ಕಡೆ ಚೇಂಜ್ ಮಾಡೋಣ ಅಂತ. ಇನ್ಫ್ಯಾಕ್ಟ್ ಅದನ್ನು ಚೇಂಜ್ ಮಾಡಿಕೊಟ್ರು. ಸೊ ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಇತ್ತು ಅದೆಲ್ಲ ಅವರು ನಮಗೆ ಎಲ್ಲೆಲ್ಲಿ ಬೇಕೋ ಅಡಾಪ್ಟ್ ಮಾಡಿಕೊಟ್ರು. ಒಂದೊಂದು ಕಡೆ ನಮಗೂ ಅರ್ಥ ಆಗಿರಲ್ಲ, ಕೇಳ್ತಿದ್ವಿ, ಬಟ್ ಅವ್ರು ಕ್ಲಾರಿಫಿಕೇಷನ್ ಕೊಡೋರು, ಇದನ್ನು ಮಾಡಿ ಇದನ್ನು ಮಾಡಬೇಡಿ ಅಂತ.
ಹ್ಞೂ ಹ್ಞೂ
ಸೊ ತುಂಬ ಟ್ರಾನ್ಸ್ಪರೆಂಟಾಗಿ ಕೆಲಸ ನಡೀತು ನಮಗೆ.
ಹ್ಞೂ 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 ಓಕೆ. ಸೊ ನೀವು ಬೇರೆಯವ್ರಿಗೆ ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಸಜೆಸ್ಟ್ ಮಾಡ್ತೀರಾ ಹೆಂಗೆ ಸರ್?
ಹೌದು, ಸುಮಾರು ಜನಕ್ಕೆ ಮಾಡಿದ್ದೀವಿ, ಈ ಮುಂದೆನೂ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ನಮಗೆ ತುಂಬ ಇಷ್ಟ ಆಯಿತು ಯಂಗ್ ಟೀಮು, ನಮ್ಮ ಇವರು ಸದಾನಂದಮ್ಮ ಅವರು ಯಂಗ್ಸ್ಟರು, ಅಪ್ಕಮ್ಮಿಂಗು, ಸೊ ಚೆನ್ನಾಗಿ ಮಾಡ್ತಾರೆ ಕೆಲಸ.
ಹ್ಞೂ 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 ಓಕೆ.
ಆಮೇಲೆ ಅವ್ರದ್ದು ಟೀಮ್ ಚೆನ್ನಾಗಿದೆ, ಸ್ಟ್ರಕ್ಚರಲ್ ಟೀಮ್ ಇದೆ, ಅವ್ರಿಗೆ ಟೂ ಡಿ ಡ್ರಾಯಿಂಗ್ ಟೀಮ್ ಇದೆ, ಅವ್ರ ಹತ್ರ ಒಳ್ಳೆ ಲೇಬರರ್ಸ್ ಟೀಮ್ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಎಲ್ಲ ಸೈಟ್ಗೂ ಅವರು ಸೈಟ್ ಇಂಜಿನಿಯರ್ಸ್ ಹಾಕಿರ್ತಾರೆ. ಸೊ ನಮ್ಮ ಸೈಟಲ್ಲಿ ರೋಷನ್ ಅಂತ ಒಬ್ಬರಿದ್ದರು, ಸೊ ಚೆನ್ನಾಗಿ ಅವರು ಮಾಡಿಕೊಟ್ರು ನಮಗೆ.
ಹ್ಞೂ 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 ಹ್ಞೂ
ಸೊ ಅವರು ಡೈಲಿ ಬೆಳಿಗ್ಗೆ ಒಂದು ವಿಸಿಟು, ಸಾಯಂಕಾಲ ಒಂದು ವಿಸಿಟ್ ಮಾಡ್ತಾರೆ, ಏನೇನು ನಡೀತಿದೆ ಅಪ್ಡೇಟ್ ಕೊಡ್ತಾರೆ, ನಮಗೇನು ಬೇಕು ನಾವು ಅಪ್ಡೇಟ್ ಕೊಡ್ತೀವಿ.
ಹ್ಞೂ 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 ಹ್ಞೂ
ಅದೇ ಥರ ಅವ್ರ ಹತ್ರ ಪೇಂಟಿಂಗ್ ರಿಂಕು ಅಂತ ಒಬ್ಬರಿದ್ದರು, ಅವ್ರು ಚೆನ್ನಾಗಿ ಮಾಡಿದ್ರು.
ಹ್ಞೂ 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 ಹ್ಞೂ
ನಮ್ಮ ಇಂಟೀರಿಯರ್ ಮಾಡಿದ್ರು ಒಬ್ಬರು ರಮೇಶ್ ಅಂತ, ನಮ್ಮ ಸದಾನಂದಮ್ ಟೀಮ್ ಅವರೇ, ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು.
ಹ್ಞೂ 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 ಹ್ಞೂ
ಆಮೇಲೆ ಪ್ಲಂಬಿಂಗ್ ಕೆಲಸ ಇರ್ಬೋದು, ಎಲ್ಲನೂ ಅವ್ರ ಹತ್ರ ಟೀಮ್ ಇದೆ, ಒಂದು ಟೀಮ್ ಅವ್ರು ಕರ್ಕೊಂಬಂದು ಮಾಡಿಸ್ತಾರೆ.
ಹ್ಞೂ ಟೀಮ್ ಎಲ್ಲ ವರ್ಕ್ ಮಾಡಿಕೊಡಿ. Okay, super sir. Thank you sir, thank you review ಕೊಟ್ಟಿದ್ದು.
Thank you.